ಡ್ಯಾನ್ಸ್ ಆಗ್ತದೆ. ಆವಾಗ ಲೇಡೀಸ್ ಮೇಲೆ ಕುತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳ್ತಾರೆ.
ಹಾ ಹಾ ಹಾ
ಜೆಂಟ್ಸ್ ಇಲ್ಲಿ ಕುತ್ಕೊಂಡು ಗಂಜಿಪ ಕಾರ್ಡ್ ಆಡುವಂಥದ್ದು.
ಹಾಡಾಡುವಂಥದ್ದು.
ಗಂಜಿಪ ಅಂತ ಈಗಿನ ಸ್ಪೀಡ್ಗಳು ನೋಡಿ, ಎರಡು ಸ್ಪೂನ್ ಅದರಲ್ಲಿ ಉಂಟು.
ಇಲ್ಲಿ ಎಲ್ಲಿದೆಯಲ್ಲ ಅದರಲ್ಲೇ ಉಂಟು. ಇದೆಲ್ಲ ಹಲಸಿನ ಮರಗಳ?
ಹಾ, ಇದು ಹಲಸು, ಮತ್ತೆ ಎರಡು ಹೆಬ್ಬೆಲಸು ಮರ.
ಹಾ. ಹೆಬ್ಬ. ಓ, ಏನ್ ಸರ್ ಇದು ಹಿಂಗೈತೆ?
ನೀವು ಲೆಕ್ಕ ಹಾಕಿ, ಒಬ್ಬ ಸೇನಾಧಿಪತಿ ವಿಶ್ರಾಂತಿ ಕೋಣೆ ಹೀಗಿರುವಾಗ ರಾಜರಲ್ಲಿ ಹೇಗಿರ್ಬೋದು ಅಂತ.
ಹಾ, ಅದೇ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಚೇತನ. ಉಡುಪಿಗೆ ಬಂದರೆ ಈ ಜಾಗನ ಮಿಸ್ ಮಾಡಬೇಡಿ. ಉಡುಪಿಯಲ್ಲಿ ಇರುವಂತಹ ಒಂದು ಜಾಗ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಮ್ಯೂಸಿಯಂ ಅಂತ. ಈ ಜಾಗ ಏನಂತಂದರೆ ಇಲ್ಲಿ ಇಪ್ಪತ್ತೆಂಟು ಮನೆಗಳಿವೆ. ಆಗಿನ ಕಾಲದ ರಾಜರುಗಳು, ಜಿಲ್ಲೆ ಮತ್ತು ರಾಜ್ಯದಲ್ಲಿ ಇದ್ದಂತಹ ಆಗಿನ ಕಾಲದ ರಾಜರುಗಳು ಹೇಗಿದ್ದರು, ಅವರ ಮನೆಗಳು ಹೇಗಿದ್ದೋ ಅನ್ನೋದನ್ನ ಇಲ್ಲಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿ, ಮನೆಗಳ ಇಪ್ಪತ್ತೆಂಟು ಮನೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಇದನ್ನು ರೀಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಇಪ್ಪತ್ನಾಲ್ಕು ವರ್ಷ ತಗೊಂಡಿದ್ದಾರೆ ಇಲ್ಲಿ. ಅದನ್ನೆಲ್ಲ ಕೇಳೋಣ. ಇದೇ ಜಾಗದಲ್ಲಿ ತುಂಬ ವರ್ಷಗಳಿಂದ ಗೈಡಾಗಿ ಕೆಲಸ ಮಾಡ್ತಾ ಇರುವಂತಹ ಸುಭಾಷ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ.
ಬಗ್ಗೆ ತಿಳಿಸ್ಕೊಡಿ ಸರ್.
ಇದು ಹೆರಿಟೇಜ್ ವಿಲೇಜ್ ಮಣಿಪಾಲ್ ಅಂತೇಳಿ, ಅಂದ್ರೆ ಇದಕ್ಕೆ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ ಅಂತ ಹೇಳ್ತಾರೆ.
ಮಣಿಪಾಲ್.
ಆ ಇದರ ಮೂಲ ಅಂತ ಹೇಳಿದ್ರೆ ವಿ ವಿಜಯನಾಥ ಶೆಣೈ ಅಂತ ಹೇಳೋದು.
ಹಾ.
ಅವರು ಒಬ್ಬರೇ ಮಾಡಿದಂಥದ್ದು. ಅವರು ಬ್ಯಾಂಕರ್ ಆಗಿತ್ತು, ರಿಟೈರ್ಡ್ ಆದ್ಮೇಲೆ ಇದನ್ನ ಸ್ಟಾರ್ಟ್ ಮಾಡಿದ್ರು. ಇದನ್ನು ಮಾಡ್ಲಿಕ್ಕೆ ಕಾರಣ, ಅವರು ಇಲ್ಲಿ ಹೋಗುವಾಗ ಈ ಕಂಬಗಳನ್ನೆಲ್ಲ ಸ್ವಾಂಗ್ ಮಾಡಿ ಫರ್ನಿಚರ್ ಮಾಡ್ತಿದ್ರಂತೆ.
ಹಾ.
ಇದನ್ನು ಹೀಗೆ ಬಿಟ್ಟರೆ ನಮ್ಮ ನೆಕ್ಸ್ಟ್ ಜನರೇಷನ್ ನೋಡ್ಲಿಕ್ಕೆ ಇಲ್ಲ ಅಂತೇಳಿ ಪ್ಲಾನ್ ಮಾಡಿ ಮಾಡಿದ್ದು. ಇವರಿಗೆ ಲ್ಯಾಂಡ್ ಗೌರ್ಮೆಂಟ್ ಇಂದ ಆರೂವರೆ ಎಕರೆ ಲೀಸಿಗೆ ತಗೊಂಡದ್ದು.
ಹಾ.
ಇವರಿಗೆ ಫೈನಾನ್ಷಿಯಲ್ ಆಗಿ ನಾರ್ವೆ, ಫಿನ್ಲ್ಯಾಂಡ್, ಡೆನ್ಮಾರ್ಕ್ ಈ ಮೂರು ಗೌರ್ಮೆಂಟ್ ಹೆಲ್ಪ್ ಮಾಡಿದೆ.
ಹಾ.
ಹಾಗಾಗಿ ಇಷ್ಟು ಮಾಡಲಿಕ್ಕೆ ಆಯಿತು. ನಂತರದಲ್ಲಿ ಕರ್ನಾಟಕ ಸರ್ಕಾರ ಆ ಇನ್ಫೋಸಿಸ್ ಇದೆಲ್ಲ ಮಾಡ್ತು. ಇದೆಲ್ಲ ಒರಿಜಿನಲ್ ಪ್ಲೇಸಿಗೆ ಹೋಗಿ ಎಲ್ಲದಕ್ಕೂ ನಂಬರಿಂಗ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಅಲ್ಲಿಂದ ಬಿಚ್ಚಿ ಇಲ್ಲಿ ರಿಸ್ಟೋರ್ ಮಾಡಿದಂಥದ್ದು.
ಓಕೆ.
ನಿಮ್ಗೆ ಕಲ್ಲು ಮಣ್ಣೊಂದು ಬಿಟ್ರೆ ಮತ್ತೆಲ್ಲ ಒರಿಜಿನಲ್ ಅಲ್ಲಿ ಹೇಗಿತ್ತು ಹಾಗೆ.
ಎಲ್ಲ ಒರಿಜಿನಲ್ಲು.
ಹಾ, ಇದು ಮಿಯಾರಿದ್ ಹೆಬ್ಬಾಗಿಲು ಚಾವಡಿ.
ಹಾ.
ಇದರಲ್ಲಿ ಸಹ ಎರಡು ಬಾಲ್ಕನಿಗಳುಂಟು.
ಓಕೆ.
ನಿಮ್ಗೆ ಫ್ರಂಟ್ ಅಲ್ಲಿ ಕಾಣುವಂಥದ್ದು ಕರಾವಳಿ ಶೈಲಿ, ಇದು ಬ್ರಿಟಿಷ್ ಶೈಲಿ.
ಹಾ. ಬ್ರಿಟಿಷ್. ಹಾ ಸರ್.
ಈ ಕಂಬದ ಡಿಸೈನ್ ಉಂಟಲ್ಲ, ಅದು ಲ್ಯಾಂಪ್ ಡಿಸೈನ್ ಕಾಪಿ.
ಹಾ ಹಾ. ಓಕೆ.
ಮತ್ತೆ ಗ್ರಿಲ್ಲುಗಳು ಸಹ ಹಾಗೆ ಈ ಬೆಂಡ್ ಮಾಡಿ ಕ್ಲಿಪ್ ಹಾಕಿ ತಾಕು ಹಾಕಿದಂಥದ್ದು.
ಹಾ. ಹೌದು.
ನಿಮ್ಗೆ ಎದುರು ಎದುರಲ್ಲಿ ಕಾಣುವಂಥದ್ದು ಹಲಸಿನ ಮರಗಳು, ಮಧ್ಯದ ಎರಡು ಹೆಬ್ಬೆಲಸು.
ಹಾ. ಇದೆಲ್ಲ ಹಲಸಿನ ಮರಗಳ?
ಹಾ, ಇದು ಹಲಸು, ಮತ್ತೆ ಎರಡು ಹೆಬ್ಬೆಲಸು ಮರ.
ಹಾ. ಹೆಬ್ಬ ಓಕೆ ಮಾಡಿ.
ನಂಬರ್ ಎರಡು.
ಅಲ್ಲಿ ಹಾ, ಎರಡು ನಂಬರ್ ಎರಡು ಅದು ಸರ್. ಒಟ್ಟು ಎಷ್ಟು ಮನೆಗಳಿವೆ ಇಲ್ಲಿ?
ಹಾ, ನಂಬರ್ ಒಟ್ಟಿಗೆ ಇಪ್ಪತ್ನಾಲ್ಕು ನಂಬರ್ ಉಂಟು.
ಇಪ್ಪತ್ತ ನಾಲ್ಕು ನಂಬರ್.
ಅದರಲ್ಲಿ ಹತ್ತೊಂಬತ್ತು ಮನೆಗಳು, ಮತ್ತೆ ಕೆಲವು ಓಪನ್ ಏರ್ ಮ್ಯೂಸಿಯಂಗಳೆಲ್ಲ.
ಹಾ. ಮ್ಯೂಸಿಯಂಗಳು.
ಹ್ಮ್
ಹಾ.
ಇದು
ಸರ್, ಈ ಬಗ್ಗೆ ಈ ಮನೆ ಬಗ್ಗೆ ಹೇಳಿ ಸರ್.
ಇದು ಶೃಂಗೇರಿ ಮಠದಲ್ಲಿ ಪೂಜೆ ಮಾಡ್ತಿದ್ದ ಬ್ರಾಹ್ಮಣರ ಮನೆ.
ಹಾಂ.
ಆ, ಇದು ಸಹ ಹಾಗೆ ಒರಿಜಿನಲ್ ಪ್ಲೇಸಿಗೆ ಹೋಗಿ ಅದೇ ಅದೇ ರೀತಿ ಮಾಡಿದಂಥದ್ದು. ಈ ಒರಿಜಿನಲ್ ಪ್ಲೇಸಲ್ಲಿ ಇಲ್ಲಿ ರಥೋತ್ಸವ ಆಗುವಾಗ ಮನೆಯವರಿಗೆ ನೋಡ್ಲಿಕ್ಕೆ ಬಾಲ್ಕನಿ, ಮತ್ತೆ ಅವರ ತಮ್ಮ ಒಬ್ರು ಗೋಲಿ ಸೋಡಾ ಶಾಪ್ ಹಾಕೊಂಡು ಗೋಲಿ ಸೋಡಾ ಸೇಲ್ ಮಾಡ್ತಾರೆ, ಅದೇ ಅಂಗಡಿ.
ಹಾಂ. ಅಲ್ಕಾನೆ. ಅಲ್ಲಿ ಅಂಗಡಿಯಲ್ಲಿ.
ಹಾ, ಒರಿಜಿನಲ್ ಪ್ಲೇಸ್.
ಹಾಂ, Original place.
ಇದು ಸ್ಪ್ರಿಂಕ್ಲರ್ಗಳು.
ಹಾಂ.
ಆಗಿನ ಕಾಲದಲ್ಲಿ ಕರೆಂಟ್ ಇರಲಿಲ್ಲ, ಕೆಳಗೆ ಟಾರ್ಚ್ ಲೈಟ್ ಇಡುವಂಥದ್ದು.
ರೈಟ್.
ಅದು ರಾತ್ರಿ ಹೊತ್ತುಗಳಲ್ಲಿ ಸ್ಪ್ರೆಡ್ ಆಗಿ ಕಾಣ್ತದೆ. ಆ ಮೇಲೆ ಕಾಣುವಂಥದ್ದು ಅದಕ್ಕೆ ಯಾಲಿ ಅಂತ ಹೇಳ್ತೇವೆ.
ಹಾಂ.
ಅದರಲ್ಲಿ ಸಹ ಎರಡು ಟೈಪಿನ ಯಾಲಿ ಬರ್ತದೆ, ಗಜ ಯಾಲಿ ಮತ್ತೆ ಸಿಂಹ ಯಾಲಿ. ಇದು ಸಿಂಹ ಯಾಲಿ.
ಓಕೆ.
ಗಜ ಯಾಲಿಯಲ್ಲಿ ಆನೆ ಬರ್ತದೆ.
ಹಾಂ.
ಇದು ನಿಜವಾಗಿ ಇರುವಂತದ್ದು ದೇವಸ್ಥಾನಗಳಲ್ಲಿ, ಅಂದ್ರೆ ನೆಗೆಟಿವ್ ಎನರ್ಜಿಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರ.
ತಿಳ್ಕೊಳ್ಳೋದಕ್ಕೋಸ್ಕರ.
ಮತ್ತೆ ಇದಕ್ಕೆ ಪೋದಿಗೆ ಅಂತ ಹೇಳ್ತೇವೆ.
ಹಾಂ.
ಆ ಇದರಲ್ಲಿ ಸಹ ಮೂರು ಟೈಪಿನ ಪೋದಿಗೆ ಬರ್ತದೆ. ನಮ್ಗೆ ಸುರಿಗೆ ಬಂದದ್ದು ಮುಷ್ಟಿಪೋತ ಅಂತ ಹೇಳಿದ್ರೆ, ಅಂದ್ರೆ ಮುಷ್ಟಿ ಆಕಾರ.
ಹಾಂ.
ನಂತರ ಬಂದದ್ದು ಕಲಾಪೋತ. ಕಲಾಪೋತ ಅಂದ್ರೆ ಸಮುದ್ರದ ಅಲೆಗಳು. ಹಾ, ನಂತರ ಬಂದದ್ದು ಪುಷ್ಪಪೋತ, ಅಂದ್ರೆ ಹೂವಿನ ಆಕಾರ.
ಸಮುದ್ರದ ಅಲೆಗಳ ಥರ. ಪುಷ್ಪಪೋತ, ಹೂವಿನ ಆಕಾರ.
ಹಾ, ಪೋತ ಅಂತ ಹೇಳಿದ್ರೆ ಅದು ಸಂಸ್ಕೃತ ವರ್ಡ್.
ಸಂಸ್ಕೃತ.
ಹ್ಮ್ ನಮ್ಮಲ್ಲಿದ್ದದ್ದು ಸುರಿಗೆ, ನೆಲದಲ್ಲಿ ಕುತ್ಕೊಂಡು ಬರೆಯುವಂತ ರೈಟಿಂಗ್ ಟೇಬಲ್ಗಳು ಮಾತ್ರ. ನಮ್ಗೆ ಚಾರಿಟೇಬಲ್ ಎಲ್ಲ ಬಂದದ್ದು ಪೋರ್ಚುಗೀಸ್ ಬಂದ್ಮೇಲೆ.
ಪೋರ್ಚುಗೀಸ್ ಬಂದ್ಮೇಲೆ.
ಇದು ಅಡ್ಜಸ್ಟೇಬಲ್ ದೀಪದ ಸ್ಟ್ಯಾಂಡ್. ಇದರಲ್ಲಿ ದೀಪ ಇಟ್ಟು ಮೇಲೆ ಬೇಕಾದ್ರೆ ಮೇಲೆ ಮಾಡ್ಬೋದು, ಕೆಳಗೆ ಬೇಕಾದ್ರೆ ಕೆಳಗೆ ಮಾಡ್ಬೋದು.
ಕೆಳಗಡೆ ಬೇಕಾದ್ರೆ ಕೆಳಗಡೆ. ಹೌದು.
ಮತ್ತೆ ಬಾಗಿಲುಗಳು ಐದು ಫೀಟ್ ಮತ್ತೆ ಐದೂವರೆ ಫೀಟ್ ಬಾಗಿಲುಗಳು.
ಹಾಂ. ಹಾಂ.
ಯಾಕಂತ ನಾವು ಯಜಮಾನನಿಗೆ ತಲೆ ಬಾಗಿ ಹೋಗ್ಬೇಕಂತ ಹೇಳಿ.
ಹೌದು.
ಮತ್ತೆ ಎಲ್ಲ ಬಾಗಿಲುಗಳಲ್ಲಿ ಇದೊಂದು ಕೆತ್ತನೆ ಬರ್ತದೆ.
ಹಾಂ.
ಇದೇನು ಗೊತ್ತುಂಟಾ?
ಎಂತ?
ಇದು ಬೀಜ. ಆ ಬೀಜ ಮೊಳಕೆಯಾಗಿ ಆ ಬಳ್ಳಿ ಹೇಗೆ ಆಗ್ತದೆ, ಹಾಗೆ ನಮ್ಮ ಜೀವನ ವೃದ್ಧಿ ಆಗ್ಬೇಕಂತ ಹೇಳಿ, ಅಂದ್ರೆ ಚಿಗುರು ಅಂತ ಹೇಳಿ ಅರ್ಥ.
ಹಾಂ, ಹಾಗೆ.
ಇದಕ್ಕೆ ಮಂಡಲ ಅಂತ ಹೇಳ್ತಾರೆ, ಅಂದ್ರೆ ಮನಸ್ಸಿನ ಭಾವನೆಗಳಿದೆ.
ಹಾಂ ಹಾಂ. ಭಾವನೆಗಳು.
ಇದು ಬಾಣಂತಿ ಕೋಣೆ.
ಇದು ಯಾವ್ದು ಸರ್ ಕೊಠಡಿ? ಬಾಣಂತಿ, ಬಾಣಂತಿಯರ ಕೊಠಡಿ.
ಬಾಣಂತಿ ಬಾಣಂತಿ ಕೋಣೆ.
Okay okay.
ಇದು ತಾಳೆಪೆರೆ, ತಾಳೆಗರಿ ಉಂಟಲ್ಲ, ಹಾ ಅದು ಇಡುವಂತದ್ದು.
ಸಳೆಗರಿ. ಇಡುವಂಥದ್ದು.
ಇದು ಟ್ರಂಕ್, ಬಟ್ಟೆ ಇಡುವಂತದ್ದು.
ಬಟ್ಟೆ ಇಡುವಂಥದ್ದು.
ಇದು ಅವಲಕ್ಕಿ ಮರಿಗೆಗಳು.
ಹಾ ಹಾ.
ಇದು ಬೀಸುಕಲ್ಲುಗಳು.
ಬೀಸುಕಲ್ಲುಗಳು.
ಹಾ, ಇದು ಬೀಸುಕಲ್ಲು, ಅದು ಸಾರು ಸಾಂಬಾರು ಹುಡಿ ಮಾಡುವಂತದ್ದು.
ಹಾ. ಸಾಂಬಾರು ಹುಡಿ ಮಾಡುವಂಥದ್ದು. ಹೌದು, ತೊಟ್ಟಿಲು ಅದೇ ಐತಲ್ಲ ಸರ್ ಇಲ್ಲಿ ತೊಟ್ಟಿಲು.
ಹಾ,
ಹಾ. ಬಾಣಂತಿ ಕೊಠಡಿ.
ಇಲ್ಲಿ ನಾವು ಆ, ಕಲ್ಲಿನಲ್ಲಿ ಕಟ್ಟಿ ಮಣ್ಣಿನಲ್ಲಿ ಗಾರೆ ಮಾಡಿದ್ದೇವೆ.
ಹಾ. ಹೌದಾ? ಹಾ.
ಒರಿಜಿನಲ್ ಪ್ಲೇಸ್ ಅಲ್ಲಿ ಇದ್ದದ್ದೆಲ್ಲ ಮಣ್ಣಿನ ಗೋಡೆ.
ಮಣ್ಣಿನ ಗೋಡೆಗಳು. ಹಾ.
ಈಗ ನಮ್ಗೆ ಮಣ್ಣಿನಲ್ಲಿ ಕಟ್ಟುವುದಾದ್ರೆ ಸ್ವಲ್ಪ ಅದಕ್ಕೆ ತುಂಬಾ ವರ್ಷ ಬೇಕಾಗ್ತದೆ.
ತುಂಬಾ ವರ್ಷ ಬೇಕು.
ಅದಕ್ಕೋಸ್ಕರ ಇಲ್ಲಿ ಕಲ್ಲಿನಲ್ಲಿ ಕಟ್ಟಿ ಮಣ್ಣಿನಲ್ಲಿ.
ಕಲ್ಲಿನಲ್ಲಿ ಕಟ್ಟಿರೋದು. ಹಾ. ಇದು ಸರ್ ಅಡಿಗೆ ಕೋಣೆ.
ಇದು ಅಡಿಗೆ ಕೋಣೆ.
ಹಾ.
ಆ, ಇದು ಒತ್ತು ಶಾವಿಗೆ. ನಮ್ಗೆ ಸುರಿಗೆ ಬಂದದ್ದು ಒತ್ತು ಶಾವಿಗೆ.
ಹಾ, ಇಷ್ಟು ದೊಡ್ಡ ಒತ್ತು ಸಾವಿಗೆ ಐತೆ ಸರ್.
ಹಾ, ನಂತರ ಬಂದದ್ದು ತಿರುಗಿಸುವಂತದ್ದು.
ಹಾ ಹಾ, ಅದು ಅದು ಹಾ.
ಹಾ, ಇದು ಅನ್ನ ಬಸಿಯುವಂಥದ್ದು.
ಈಗ ಇನ್ನೂ ಚಿಕ್ಕದಾಗ್ಬಿಟ್ಟಿದೆ ಬಿಡಿ ಈಗ.
ಹಾ, ಇದು ಅನ್ನ ಬಸಿಯುವಂಥದ್ದು.
ಹಾ. ಹಾ.
ಇದಕ್ಕೆ ಬಾಗುಮರಿಗೆ ಅಂತ ಹೇಳ್ತೇವೆ. ನಂತರ ಬಂದದ್ದು ಚೆರಿಗೆ.
ಬಾಗುಮರಿ ಚರಿಗೆ, ಅದು ದೊಡ್ಡದು. ಹ್ಮ್.
ಇದು ರೈಲ್ ಚೊಂಬು ಅಂತ ಹೇಳಿ. ಮುಂಚಿನ ಕಾಲದಲ್ಲಿ ಯಾತ್ರೆಗೆ ಹೋಗುವಾಗ ರೈಲಲ್ಲಿ ಬಿಸಿನೀರು ತಗೊಂಡು ಹೋಗ್ಲಿಕ್ಕೆ ಅದಕ್ಕೆ ಹೆಸರೇ ರೈಲ್ ಚೊಂಬು ಅಂತ ಹೇಳಿ.
ರೈಲಲ್ಲಿ. ಚೆಂಬು. ಹಾ.
ಇದು ಯಜ್ಞಗುಂಡ.
ಈ ಹಾ.
ಇದು ಯಜ್ಞಕುಂಡನಾ?
ಯಜ್ಞಗುಂಡ.
ಯಜ್ಞಕುಂಡ. ಹಾ
ಮನೆಯಲ್ಲಿ ಕೆಲವು ಪೂಜೆಗಳನ್ನು ಅವ್ರು ಮಾಡ್ತಿದ್ರು.
ಹಾ ಹಾ. ಈ ಬಾಗಿಲುಗಳನ್ನೇ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡೋರು ಸರ್ ಅಲ್ವಾ?
ಹಾ, ಇನಾಮಲ್ ನೋಡ್ಬೋದು.
ಹಾ, ಇದು ಏನು ಸರ್ ಇದು?
ಇನಾಮಲ್ ಬೇರೆ, ಕಬ್ಬಿಣದ ಪ್ಲೇಟಿಗೆ ಇನಾಮಲ್ ಕೋಟಿಂಗ್.
ಇನಾಮಲ್, ಇನಾಮಲ್ ಕ್ಲೋಟಿಂಗ್.
ಇದು ಕ್ರಿಶ್ಚಿಯನ್ ಮನೆಗಳಲ್ಲಿ ಮತ್ತೆ ಹಾಸ್ಪಿಟಲ್ ಜಾಸ್ತಿ ಯೂಸ್ ಆಗ್ತದೆ.
ಹಾ, ಜಾಸ್ತಿ ಯೂಸ್ ಆಗ್ತಿತ್ತು.
ನಂತರ ಬಂದದ್ದು ಪೋರ್ಸಿಲಿನ್ ಚೈನಾ, ಇದೆಲ್ಲ ಯುರೋಪ್.
ಚೈನಾ, ಯುರೋಪ್ ಇದೆಲ್ಲ.
ಹಾ,
ಹಾ
ಇದು ಜರ್ಮನಿ ಕೆಲವು ಲ್ಯಾಂಪ್ಗಳು.
ಹಾ, ಇವೆಲ್ಲ ಜರ್ಮನಿ ಇದೆ ಸರ್ ಇದೆಲ್ಲ.
ಜರ್ಮನಿ ಕೆಲವು ಲ್ಯಾಂಪ್ ಅಂದ್ರೆ ನಮ್ಮಲ್ಲಿ ಇದ್ದದ್ದು ಬುದ್ಧೆ ಮಾತ್ರ.
ಓ, ಗುಡ್ಡೆ. ಹಾ
ಹಾ, ಇದೆಲ್ಲ ಬಂದದ್ದಲ್ಲಿ
ಹಾ
ಮುಧೋಳ್ ಪ್ಯಾಲೇಸ್ ದರ್ಬಾರ್ ಹಾಲ್, ಬಾಗಲಕೋಟೆ ಜಿಲ್ಲೆಯಿಂದ.
ಹಾ.
ಇವರು ಘೋರ್ಪಡೆ, ಘೋರ್ಪಡೆ ಅಂತ ಹೇಳಿ ಶಿವಾಜಿ ವಂಶಸ್ಥರು.
ಶಿವಾಜಿ ವಂಶಸ್ಥರು.
ಈ ಮುಧೋಳ್ ನಾಯಿಯನ್ನು ಬ್ರೀಡ್ ಮಾಡಿದ ಇವರೇ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಿಮ್ಗೆ ಮೇನ್ ಡೋರ್ ಅಲ್ಲಿ ಸುರಿಗೆ ಗಂಡ ಬೇರುಂಡ, ಅದರ ಕೆಳಗೆ ಕಾಮಧೇನು, ಅದರ ಕೆಳಗೆ ಎರಡು ಮುಧೋಳ್ ನಾಯಿಗಳುಂಟು ನೋಡಿ.
ಹಾ ಹಾ ಹಾ. ಓಕೆ ಓಕೆ. ಹಾ
ಮತ್ತೆ ಅಲ್ಲಿ ಏನೆಲ್ಲ ಫ್ರೂಟ್ಸ್ ಬೆಳೀತದೆ ಅದನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ.
ಹಾ
ದಾಳಿಂಬೆ, ಬನಾನಾ, ಪೈನಾಪಲ್, ಸೀತಾಫಲ, ಮ್ಯಾಂಗೋ ಎಲ್ಲ ಉಂಟು ನೋಡಿ.
ಹಾ ಹಾ. ಎಲ್ಲ ಉಂಟು.
ಹಾ, ಇದು ಒರಿಜಿನಲ್ ಪ್ಲೇಸ್ ಅಲ್ಲಿ ಕಾಲು ತೊಳೆದು ಒಳಗೆ ಹೋಗ್ಲಿಕ್ಕೆ, ಒಳಗೆ ಹೋಗ್ಲಿಕ್ಕೆ.
ಕಾಲು ತೊಳೆದು ಒಳಗಡೆ ಹೋಗೋಕೆ. ಹಾ ಹಾ. ನೋಡಿ, ಇಲ್ಲಿ ನೀರು ನಿಲ್ತಿತ್ತು, ಇಲ್ಲಿಂದ ಕಾಲು ತೊಳ್ಕೊಂಡು ಮನೆ ಒಳಗಡೆ ಹೋಗೋದು.
ಹಾ, ಒಳಗೆ.
ಹಾ ಹಾ
ಇದು ಸೈನಿಕರು ನಿಲ್ಲುವಂತ ಜಾಗ.
ಹಾ.
ಇದು ಒರಿಜಿನಲ್ ಪ್ಲೇಸ್ ಅಲ್ಲಿ ದೊಡ್ಡದಿತ್ತು. ಇಲ್ಲಿ ನಾವು ಜಾಗಕ್ಕೋಸ್ಕರ ಸಣ್ಣದು ಮಾಡ್ಕೊಂಡಿದ್ದೇವೆ.
ಸಣ್ಣದ್ ಮಾಡ್ಕೊಂಡಿರೋದು.
ಹಾ, ಇಲ್ಲಿ ಕಂಬದ ತುದಿಯಲ್ಲೆಲ್ಲ ಮಾವಿನ ಹಣ್ಣಿನ ಕೆತ್ತನೆ ಉಂಟು ನೋಡಿ.
ಮಾವಿನ ಹಣ್ಣಿನ ಕೆತ್ತನೆ. ಹಾ
ಹಾ, ಅಂದ್ರೆ ಅಲ್ಲಿ ಹೇಳುವಾಗಿ ಮಾವಿನ ಹಣ್ಣು ಬೆಳೀತಿತ್ತು, ಅದಕ್ಕೋಸ್ಕರ ಆ ಕೆತ್ತನೆ ಮಾಡಿದ್ದಾರೆ.
ಹಾ ಹಾ
ಆ ಈ ಸೀಲಿಂಗ್ ಎಲ್ಲ ಮರದ್ದೇ, ಅದಕ್ಕೆ ವೆಜಿಟೇಬಲ್ ಡೈ ಕಲರ್, ತರಕಾರಿ ಬಣ್ಣ.
ಹಾ. ತರಕಾರಿ ಬಣ್ಣಗಳು.
ಹಾ
ಹಾ. ಈ ಜಾಗನೇ ಚೆನ್ನಾಗಿದೆ ಸರ್ ಇದು.
ಹಾ ಹಾ
ಇ- ಇದೊಂಥರ ಚೆನ್ನಾಗಿದೆ ಇದು. ಈ ಜಾಗ ಒಂದು ಮನೆ ಅಂದ್ರೆ ಒಂದು ನೋಡಿ, ಇದೊಂದು ಫೀಲ್ ಇದು ದಯ ಮನೆ.
ಹಾ ಕ್ರಿಯೇಟ್ ಮಾಡಿದಂತ ಬಜಾರ್ ಅಂತ ಹೇಳಿ ಶೆಣೈಯರು ಕ್ರಿಯೇಟ್ ಮಾಡಿದಂಥದ್ದು.
ಯಾವ ಸರ್ ಇದು? ಇಂಡಿಯನ್ ಬಜಾರ್ ಕ್ರಿಯೇಟ್ ಮಾಡಿರೋದು. ಹಾ.
ಇದಕ್ಕೆ ಬಳಪದ ಕಲ್ಲು ಅಂತ ಹೇಳ್ತೇವೆ, ಸೋಪ್ ಸ್ಟೋನ್ ಅಂತ ಹೇಳಿ. ಇದರ ಸಿಸ್ಟಮ್ ಏನಂತ ಹೇಳಿದ್ರೆ, ಇದಕ್ಕೆ ಒಮ್ಮೆ ಬಿಸಿ ಮಾಡಿದ ಆ ಬಿಸಿ ಸಾಧಾರಣ ಆರರಿಂದ ಏಳು ಗಂಟೆ ತನಕ ಹಾಗೆ ನಿಲ್ತದೆ.
ಓಕೆ ಓಕೆ. ಹಾ. ಹಾಗೇನಿರುತ್ತೆ.
ಮತ್ತೆ ಇದರಲ್ಲಿ ಮಾಡಿದ ಆಹಾರ ಸಹ ಹಾಗೆ ಹಾಳಾಗೋದು ಕಮ್ಮಿ, ಅದಕ್ಕೋಸ್ಕರ ಇದನ್ನೇ ಚೂಸ್ ಮಾಡಿದ್ದಾರೆ.
ಕಮ್ಮಿ. ಹಾ ಹಾ
ಇದು ಚೈನಾ ಮತ್ತೆ ಬರ್ಮಾ.
ಹಾ.
ಡ್ರ್ಯಾಗನ್ ಇದ್ದದ್ದು ಚೈನಾ, ಪ್ಲೈನ್ ಇದ್ದದ್ದು ಬರ್ಮಾ.
ಹ್ಮ್.
ಅಂದ್ರೆ ಇಲ್ಲಿಂದ ಚೈನಾಕ್ಕೆ ಸಾಂಬಾರ್ ಪದಾರ್ಥ ಎಲ್ಲ ಹೋಗ್ತಿತ್ತು, ಲವಂಗ, ಏಲಕ್ಕಿ, ಕಾಳು ಮೆಣಸೆಲ್ಲ.
ಬರ್ಮಾ. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಶಿಪ್ಪಲ್ಲಿ ಬರುವಾಗ ವೈನ್ ಇಂಪೋರ್ಟ್ ಆದದ್ದು, ವೈನ್ ಜಾಸ್ತಿಗಳು.
ವೈನ್ ಜಾಸ್ತಿ. ಹಾ.
ನಂತರದಲ್ಲಿ ನಾವು ಉಪ್ಪಿನಕಾಯಿಗೆ ಎಲ್ಲ ಯೂಸ್ ಮಾಡಿದಂಥದ್ದು.
ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ.
ಹಾ, ಕ್ಯಾಟರಿಂಗ್ ಐಟಮ್.
ಹಾ, ಇದು ಕ್ಯಾಟರಿಂಗ್. ಹಾ
ಹಾ, ನಿಮ್ಗೆ ಕೆಳಗಿದ್ದದ್ದು ಹ್ಯಾಂಡ್ ವಾಶ್, ಕೈ ತೊಳೆಯುವಂತ ಪಾತ್ರೆಗಳು, ಟಿಫಿನ್ ಕ್ಯಾರಿಯರ್, ಮಜ್ಜಿಗೆ ಗ್ಲಾಸ್ಗಳು.
ಹಾ, ಇದೆ ಲ್ಯಾಂಡ್ ವಾಶ್, ಹೌದು. ಓಕೆ. ಕ್ಯಾರಿಯರ್, ಮಜ್ಜಿಗೆ ಗ್ಲಾಸ್ಗಳು,
ಇದು ಸಾರು ಸಾಂಬಾರು ಸರ್ವ್ ಮಾಡುವಂಥದ್ದು, ಅದಕ್ಕೆ ಮೂಗಿನ ಪಾತ್ರೆ ಅಂತ ಹೇಳ್ತೇವೆ.
ಮುಗ್ಗಿನ ಪಾತ್ರೆ. ಹಾ
ಇದು ಎಣ್ಣೆ ತೆಗಿಲಿಕ್ಕೆ ಯೂಸ್ ಮಾಡ್ತಿದ್ದ ಸೌಟುಗಳು.
ಹಾ, ಎಲ್ಲ ಅವಾಗ್ಲೇ ಐತೆ ಸರ್, ಈಗೇನು ಹೊಸದೇನಿಲ್ಲ ಇಲ್ಲಿ, ಎಲ್ಲ ಅವಾಗ್ಲಿಂದ ಏನಿತ್ತು.
ಹಾ, ಆವಾಗಲೇ ಏನಿಲ್ಲ, ನಾ ಆಗಿನ ಕಾಲದಲ್ಲೇ ಎಲ್ಲವನ್ನೂ ಅವರು ಕಂಡು ಹುಡುಕಿದ್ದಾರೆ.
ಹಾ ನೋಡಿ, ಈ ಆ, ಇಲ್ಲಿ ಎಲ್ಲಿದೆಯಲ್ಲ ಅದ್ರಲ್ಲೇ ಉಂಟು.
ಇದು ನೋಡಿ, ಎರಡು ಸ್ಪೂನ್ ಅದರಲ್ಲಿ ಉಂಟು.
ಆ, ಅಲ್ಲೇ ತಗೊಂಡು ಅಲ್ಲೇ ತಿನ್ನೋದು. ಅದು ಯಾವ ತರ ಇಡಕ್ ನೋಡಿ ಹಂಗ್ ಮಾಡಿದಾರೆ ಅದು.
ಇದು ಹಾ ಇದು ಫುಡ್ ಮಾಡುವಂಥದ್ದು, ಪುಟ್ಟು.
ಆ ಪುಟ್ಟು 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 ಮಾಡೋದು.
ಹಾ,
ಹಾ ಹಾ ಹಾ.
ಇದು ಬಿಸಿನೀರು ಮಾಡ್ಲಿಕ್ಕೆ ಬಾಯ್ಲರ್, ಅದೆಲ್ಲ ಬಿಸಿನೀರು, ಹಾ ಬಿಸಿನೀರು ಸ್ಟೋರ್ ಮಾಡ್ಲಿಕ್ಕೆ ಅದೆಲ್ಲ.
ಬಾಯ್ಲರ್ ಈಗಿನ ಈಗ ಈಗ ಶುರುವಾಗಿದೆ ಇದು, ಈಗ ಸ್ಟೋರ್ ಮಾಡ್ಲಿಕ್ಕೆ ಅದು. ಆ, ಇದು ಈಗ ಶುರುವಾಗಿದೆ
ಅದೇ ಹಾ ಅದು ಚಾದ ಕೆಟ್ಲುಗಳು.
ಕೆಟ್ಲಗಳು. ಹೌದು, ಈಗ ಅವು ಕಾಣ್ದಂಗ ಆಗ್ಬಿಟ್ಟಿದೆ ಬಿಡಿ.
ಹಾ, ಇದು ದೊಡ್ಡದೆಲ್ಲ ನೀರು ಸ್ಟೋರೇಜ್ ಮಾಡುವಂಥದ್ದು, ಧಾನ್ಯ ಸ್ಟೋರೇಜ್ ಮಾಡುವಂಥದ್ದು.
ಹಾ ಹಾ.
ಇದು ಅಡಿಗೆ ಅನ್ನ ಮಾಡ್ತಿದ್ದದ್ದು.
ಅನ್ನ ಮಾಡ್ತಾರೆ ಇದ್ರಲ್ಲಿ.
ಹಾ, ಆವಾಗ ಜಾಯಿಂಟ್ ಫ್ಯಾಮಿಲಿ, ಒಂದು ಮನೆಯಲ್ಲಿ ಎಪ್ಪತ್ತು ಎಂಬತ್ತು ಜನ, ಅದಕ್ಕೋಸ್ಕರ.
ಹೌದು ಹೌದು, ಬೇಕಾಗಿತ್ತು ಬಿಡಿ.
ಹಾ, ಇದು ಮಕ್ಕಳಿಗೆ ಸ್ನಾನ ಮಾಡಿಸುವಂಥದ್ದು, ಅದಕ್ಕೆ ಗಂಗಳ ಅಂತ ಹೇಳ್ತೇವೆ.
ಹಾ. ಗಂಗಳ. ಹಾ ಹಾ, ಅದು ಅದು
ಹಾ, ಅದು. ಇದು ಎಣ್ಣೆ ಬೇಯಿಸುವಂಥದ್ದು. ನಮ್ಗೆ ಗಾಣ ಬಂದದ್ದು ನಂತರ ಸುರಿಗೆ ಬೇಯಿಸಿ ಎಣ್ಣೆ ತೆಗುವಂಥದ್ದು.
ಹಾ ಹೌದು,
ಇಲ್ಲಿ ಎಣ್ಣೆ ತೆಗುವಾಗ ಇಲ್ಲಿ ಬಿದ್ದರು ಈ ಎಜ್ಜಲ್ಲಿ ನಿಲ್ತದೆ, ಮತ್ತೆ ರಿಮೂವ್ ಮಾಡಿ ತೆಗಿಲಿಕ್ಕೋಸ್ಕರ ಈ ಎಜ್ಜುಗಳು ಎಜ್ಜುಗಳು.
ಹ, ನಿಲ್ತದೆ ತೆಗಿಯಕ್ಕೆ ಈ ಎಡ್ಜು. ಹೌದೌದು. ಎಷ್ಟು ಯಾವಾಗ್ಲೂ ಐಡಿಯಾ ಇತ್ತು ಸರ್ ಅದು.
ಅಂದ್ರೆ ಆ ಎಣ್ಣೆ ತೆಗಿಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತೇಳಿ ಅಲ್ಲಿ ತೋರಿಸಿದ್ದಾರೆ.
ಹಾ ನಿಜ.
ಇದು ಭರಣಿಗಳು ನಮ್ಗೆ ಒರಿಜಿನಲ್ ಬಂದದ್ದು ಇಂಗ್ಲೆಂಡಿಂದ, ಅಲ್ಲಿಂದ ಇಲ್ಲಿಗೆ ಆಸಿಡ್ ಇಂಪೋರ್ಟ್ ಆದದ್ದು.
ಇಂಗ್ಲೆಂಡಿಂದ. ಹಾ ಹಾ
ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದ್ದು ತಮಿಳುನಾಡಲ್ಲಿ ಇದೆಲ್ಲ.
ಹಾ ಹಾ, ಇದೆಲ್ಲ
ಅಂದ್ರೆ ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಾಯ್ತು ಅದರಲ್ಲಿ ಉಪ್ಪಿನಕಾಯಿ ಹಾಕ್ಬೋದು, ಉಪ್ಪು ಸ್ಟೋರೇಜ್, ಅದಕ್ಕೋಸ್ಕರ ನಾವು ತಮಿಳುನಾಡು ರೆಡಿ ಮಾಡುತ್ತಂಥದ್ದು.
ರೆಡಿ ಮಾಡಿದಂಥದ್ದು.
ಇದು ಕಳ್ಳು ತೆಗೆಯುವಂಥ ಪಾಟುಗಳು, ಶೇಂದಿ.
ಹಾ ಹೋ, ಇದು ಶೇಂದಿ ಶೇಂದಿ ತೆಗಿತಾ ಇದ್ದಂಥವು ಹ್ಮ್ ಮಡಿಕೆಗಳು.
ಹಾ ಹಾ ಇದು ನೀರು ಸ್ಟೋರೇಜ್ ಮಾಡಲಿಕ್ಕೆ.
ಹಾ
ಮತ್ತೆ ಅಡಿಕೆ ನೀರಲ್ಲಿ ಹಾಕ್ತಿ ಹಾಕ್ತಿದ್ರು. ಮತ್ತೆ ಮಾವಿನ ಹಣ್ಣನ್ನು ಬೇಯಿಸಿ ಉಪ್ಪು ನೀರಲ್ಲಿ ಹಾಕಿಡುವಂಥದ್ದು, ಹಲಸಿನಲ್ಲಿ ಸೋಳೆ ಸಿಪ್ಪೆ ಇಂಥದ್ದೆಲ್ಲ.
ಹ್ಮ್
ಅಂದ್ರೆ ಇದರಲ್ಲಿ ಎರಡು ಸಿಸ್ಟಮ್ ಉಂಟು. ಒಂದು, ನಮಗೆ ಮಳೆಗಾಲದಲ್ಲಿ ತರಕಾರಿ ಸಿಗುದು ಕಮ್ಮಿ, ಅದಕ್ಕೋಸ್ಕರ.
ತಮ್ಮ
ಮತ್ತೊಂದು ಏನಂತ ಹೇಳಿದ್ರೆ ನಿಮಗೆ ಮಳೆಗಾಲದಲ್ಲಿ ನಮ್ಮ ಬಾಡಿ ಎಲ್ಲ ಥಂಡಿಯಾಗಿರ್ತದೆ, ಆ ಹೀಟ್ ಆಗ್ಲಿಕ್ಕೋಸ್ಕರ ಇಂತಹ ಫುಡ್ಡುಗಳು. ಅಂದ್ರೆ ನಮಗೊಂದು ಆಹಾರ ಪದ್ಧತಿ ಅಂತ ಹೇಳುತ್ತೆ, ಅದಕ್ಕೋಸ್ಕರ ಇಂಥದ್ದೆಲ್ಲ.
ಫೋಟೋಗಳು. ಹೌದು,
ಮತ್ತೆ ಕುದುರೆ ಗಾಡಿಗಳು, ಇದು ಕುದುರೆ ಗಾಡಿ.
ಕುದುರೆ ಗಾಡಿಗಳು. ಹಾ ಇದು.
ಈ ಕುದುರೆ ಗಾಡಿಗಳಿಗೆ ಇಲ್ಲಿ ಸಸ್ಪೆನ್ಷನ್ ಬರ್ತದೆ ನೋಡಿ, ಸ್ಪ್ರಿಂಗ್ ಪ್ಲೇಟ್ಗಳು.
ಹಾ ಹಾ ಹೌದು,
ಆ ಅಂದ್ರೆ ಕುದುರೆ ಓಡುದು ಸ್ಪೀಡ್, ಅದು ಆಕ್ಷನ್ ಆಗ್ಲಿಕ್ಕೋಸ್ಕರ.
ಅದು ಆಕ್ಷನ್ ಆಗ್ಬೇಕು ಅಂತ ಬರೋದಿಲ್ಲ, ಅದಕ್ಕೇನು ಬೇಕಾಗಿಲ್ಲ.
ಎತ್ತಿನ ಗಾಡಿಗಳಿಗೆ ಅದು ಬರುದಿಲ್ಲ. ಹಾ, ಮತ್ತೆ ಇದು ಜೆಂಟ್ಸ್ ಹೋಗುವಂಥದ್ದು, ಅಲ್ಲೊಂದು ನೋಡಿದ್ರಲ್ಲ, ಅದು ಲೇಡೀಸ್ ಹೋಗುವಂಥದ್ದು.
ಹಾ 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 ಹಾ, ಲೇಡೀಸ್ ಹೋಗುವಂಥದ್ದು.
ಓ, ಅದು ಕ್ಲೋಸು, ಇದು ಓಪನ್.
ಹಾ,
ಇದು ಮೈಯತ್ ಅಂತ ಹೇಳಿ ಮುಸಲ್ಮಾನರದ್ದು ಡೆಡ್ ಬಾಡಿ ತಗೊಂಡು ಹೋಗುವಂಥದ್ದು, ಅದಕ್ಕೆ ಮೈಯತ್ ಅಂತ ಹೇಳ್ತಾರೆ.
ಡೆಡ್ ಬಾಡಿ ತಗೊಂಡು ಹೋಗುವಂಥದ್ದು. ಹಾ, ಅವಾಗ ಈ ತರ ಇದ್ರು ಮಾಡ್ತಿದ್ರ ಸರ್?
ಸಿಸ್ಟಮ್ ಇತ್ತು.
ಸಿಸ್ಟಮ್ ಸ್ಟೀಲ್ ಬಂದಿದೆ.
ಈಗ ಸ್ಟೀಲ್ ಇದರಲ್ಲಿ ಬಂದಿದ್ದಲ್ಲ.
ಹಾ, ಅವಾಗ್ಲೇನೆ ಈ ತರದೊಂದು ಗಾಡಿಗಳನ್ನ ಮಾಡಿದಾರಲ್ಲ ಸರ್
ಹೌದು,
ನೋಡಿ, ಅವಾಗ್ಲೇ ಆ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ.
ಎಲ್ಲವೂ ನಾವು ನಾವು ಕಂಡು ಹುಡುಕಿದ್ದು ಯಾವುದೂ ಇಲ್ಲ.
ನಾವು ಕಂಡುಹಿಡಿದಿದ್ದು ಯಾವ್ದು ಇಲ್ಲ, ಎಲ್ಲ ಆಲ್ರೆಡಿ ಕಂಡುಹಿಡಿದು ಹೋಗಿರೋದೆ.
ಹಾ,
ಹಾ, ಇದ್ರ ಬಗ್ಗೆ ಸರ್?
ಇದು ವೀರಗಲ್ಲ ಅಂತ ಹೇಳಿ.
ವೀರಗಲ್ಲು.
ಹಾ, ವೀರಗಲ್ಲ ಅಂತ ಹೇಳಿದ್ರೆ ರಾಜ ವೀರಮರಣದಲ್ಲಿ ಸತ್ತ ಅವನ ಹೆಸರಲ್ಲಿ ಹಾಕುವಂತ ಕಲ್ಲುಗಳಿಗೆ ನಾವು ವೀರಗಲ್ಲ ಅಂತ ಹೇಳ್ತೇವೆ.
ವೀರಗಲ್ಲು.
ಇದು ಶನಿಯರ ಕುಮಟದಿಂದ ತಂದದ್ದು.
ಹಾ ಹಾ
ಶನಿಯರು ಹೋಗುವಾಗ ಇದನ್ನು ಉಲ್ಟಾಕಿ ಆ ಹೋಲ್ ಮಾಡಿ ಟಾಯ್ಲೆಟ್ ಪೆಟ್ಟಿಗೆ ಯೂಸ್ ಮಾಡಿದಂತೆ.
ಹಾ ಹಾ
ನಂತರ ಇವರು ರಿಕ್ವೆಸ್ಟ್ ಮಾಡಿ ಅವರಿಗೆ ಹಣ ಕೊಟ್ಟು ಇಲ್ಲಿಗೆ ತಂದದ್ದು.
ಹಣ ಕೊಟ್ಟು ತಂದಿರೋದು.
ಹಾ, ಇಲ್ಲಿ ರಾಜ ಯುದ್ಧಕ್ಕೆ ಹೊರಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಇಲ್ಲಿ ಯುದ್ಧ ನಡೀತದೆ.
ಹ್ಮ್
ಆಗ ಅವನಿಗೆ ಮರಣ ಪ್ರಾಪ್ತಿ ಆಗ್ತದೆ. ಆಗ ಸ್ವರ್ಗಲೋಕದ ಅಪ್ಸರೆಯರು ಬಂದು ಅವನು ಶಿವನ ಪಾದಕ್ಕೆ ಕರ್ಕೊಂಡು ಹೋಗುವಂಥದ್ದು.
ಹ್ಮ್ ಹ್ಮ್ ಕತೆಗಳಿದೆ.
ಆ ಕಥೆಗಳು ಅದರಲ್ಲಿ. ಇದು ಜ್ವಾಲಾಮುಖಿ ಕಲ್ಲು.
ಜ್ವಾಲಾಮುಖಿ ಕಾಲದ್ದು.
ಹಾ, ಇದು ದನಗಳಿಗೆ ನೀರು ಕೊಡಿಸುವಂಥದ್ದು, ಅದಕ್ಕೆ ಕಲ್ಪಾಣಿ ಅಂತ.
ಆ ಇದೇನ ಕಡ್ಸ ಕಲ್ಪಾಣಿ.
ಈ ಮರದ ಪರಿಚಯ ಉಂಟು ನಿಮ್ಗೆ?
ಇದು ಹೊಂಗೆ ಮರ.
ಹೊಂಗೆ ಮರ.
ಹೊಂಗೆ ಮರ.
ನಿಮ್ಗೆ ಮಾಮೂಲಿ ಟೆಂಪರೇಚರ್ಗಿಂತ ಈ ಮರದ ಅಡಿಯಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕಮ್ಮಿ ಇರ್ತದೆ.
ಕಡಿಮೆನೆ, ಹೌದು.
ಹಾ, ಮತ್ತೊಂದು ಏನಂತ ಹೇಳಿದ್ರೆ ನಮ್ಗೆ ದೀಪಗಳಿಗೆ ಎಣ್ಣೆ ಬಂದ ಸುರಿಗೆ ಹೊಂಗೆ ಮರದಿಂದ.
ಹೊಂಗೆ ಮರದಿಂದ ಹಾ ಮಾಡಿದ್ದು.
ಹಾ, ನಂತರ ಎಲ್ಲವೂ ಮಾಡಿದೆ. ಅದು ಎಲಿಫೆಂಟ್ ಆಪಲ್ ಅಂತ ಹೇಳಿ.
ಇದಾ?
ಹಾ, ಯು ಪಿ ಒರಿಸ್ಸಾದ ಆಚೆ ಅದರ ಉಪ್ಪಿನಕಾಯಿ ಹಾಕ್ತಾರೆ.
ಇದು ಹಾ ಹಾ ಇದು ಆಪಲ್ ಅಲ್ಲಿ.
ಹಾ,
ಹಾ ಹಾ ಇದು ನಂಬರ್ ಸಿಕ್ಸ್.
ಇದು Kamal Mall of Kukkanur, Koppal district ಇಂದ.
ಹಾ
ಇದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸೇನಾಧಿಪತಿದ ವಿಶ್ರಾಂತಿ ಕೋಣೆ. ಇದಕ್ಕೆ ಏಳ್ನೂರು ವರ್ಷ.
ವಿಶ್ರಾಂತಿ ಕೋಣೆ. ಏಳ್ನೂರು ವರ್ಷ ಇದು.
ಯಾಕಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯದ ಆ, ಕಾಲದ ಮರದ ಕೆತ್ತನೆ ನಮ್ಗೆ ಎಲ್ಲಿ ನೋಡ್ಲಿಕ್ಕೆ ಸಿಗುದಿಲ್ಲ.
ಸಿಗೋದಿಲ್ಲ.
ಯಾಕಂತ ಹೇಳಿದ್ರೆ ಈ ಬಹುಮನ್ ಸುಲ್ತಾನ್ ಬಂದು ಎಲ್ಲ ಸುಟ್ಟಾಕಿದ್ದಾರೆ.
ಹೌದು.
ಈಗ ಹಂಪಿ ಉಂಟಲ್ಲ, ಕಲ್ಲಿನ ಪೀಠಗಳು, ಅದರ ಮೇಲೆ ಇದ್ದದ್ದು ಅದು ರಾಜರದ್ದು, ಅದರ ಮೇಲೆ ಇದ್ದದ್ದೆಲ್ಲ ಗಂಧದ ಮರಗಳು.
ಹ್ಮ್ ಸಾಗುವಾನ್.
ಇದು ಸಾಗವಾನಿ. ಹಾ,
ಹಾ
ಕಲೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ರು. ಹಾಗಾಗಿ ಇಲ್ಲಿ ಸ್ವಲ್ಪ ಪೇಂಟಿಂಗ್ಸ್ ಇಟ್ಟಿದ್ದೇವೆ. ಇದು ಮೈಸೂರು ಪೇಂಟಿಂಗ್, ಮೈಸೂರಿದ್ದು.
ಹೌದು ಸರ್. ಮೈಸೂರ್ದು.
ಹಾ, ಇದು ಕಲಂಕಾರಿ, ಆಂಧ್ರ.
ಓಕೆ ಓಕೆ.
ಹಾ, ಇದರಲ್ಲಿ ರಾಮಾಯಣದ ಕಥೆಗಳು ಮತ್ತೆ ಮಹಾಭಾರತ ಕಥೆಗಳು ಬರ್ತದೆ.
ಆಂಧ್ರದ ಇದು. ಓಕೆ. ಹಾ
ಇದು ತಂಜಾವೂರು ಪೇಂಟಿಂಗ್, ತಮಿಳುನಾಡು.
ತಮಿಳ್ನಾಡು.
ಹಾ, ನಿಮ್ಗೆ ತಂಜಾವೂರು ಪೇಂಟಿಂಗ್ ಅಲ್ಲಿ ಚಿನ್ನದ ಶೀಟುಗಳನ್ನು ಯೂಸ್ ಮಾಡಿದ್ದಾರೆ.
ಹಾ
ಮೈಸೂರು ಪೇಂಟಿಂಗ್ ಅಲ್ಲಿ ಚಿನ್ನದ ಪೌಡರ್ ಡಸ್ಟ್ ಅನ್ನು ಯೂಸ್ ಮಾಡಿದ್ದಾರೆ.
ಚಿನ್ನದ ಡಸ್ಟ್ ಯೂಸ್ ಮಾಡಿದ್ದಾರೆ.
ಅಂದ್ರೆ ಅದರಲ್ಲಿ ವ್ಯತ್ಯಾಸಗಳು ಅಷ್ಟೇ ಅದರಲ್ಲಿ.
ಹೌದು.
ಇದು ಕಿನ್ನಾಳ ಚಿತ್ರ, ಕುಕ್ಕನೂರಿಂದ ಹತ್ತು ಕಿಲೋಮೀಟರ್ ಮುಂದೆ ಹೋಗುವಾಗ.
ಕಿನ್ನ ಕಿನ್ನಾಳ ಚಿತ್ರ. ಹಾ ಹಾ
ಇದು ವೆಜಿಟೇಬಲ್ ಡೈ ಕಲರ್, ತರಕಾರಿ ಬಣ್ಣ.
ಹಾ
ಇಲ್ಲಿ ನೋಡಿ, ಒಂದೇ ತಲೆಯಲ್ಲಿ ಒಂದು ಕಡೆ ಎತ್ತು, ಒಂದು ಕಡೆ ಆನೆ.
ಆನೆ <laughs> ನೋಡಿ ಯಾವ ತರ ಅದು ಮಾಡಿದ್ದಾರೆ.
ಹಾ, ಇಲ್ಲಿ ನಾಲ್ಕು ತಲೆ, ಎಂಟು ಕುದುರೆ.
ಎಂಟು ಕುದುರೆ.
ಹಾ, ಇದು ರಾಣಿ ಹೋಗುವಂಥದ್ದು. ಇದಕ್ಕೆ ಮೆನೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಪಲ್ಲಕ್ಕಿ ಅಂತ ಹೇಳ್ತೇವೆ.
ಹಾ ಇದು ಪಲ್ಲಕ್ಕಿ.
ಅದು ದೇವರನ್ನು ಕರ್ಕೊಂಡು ಹೋಗುವಂಥದ್ದು.
ಹಾ
ಆ ಶೇಪ್ ಅಲ್ಲಿ ಸ್ವಲ್ಪ ಸಣ್ಣದು ಬರ್ತದೆ, ಮತ್ತೆ ಒಂದು ಕಡೆ ಆನೆ ಬರ್ತದೆ, ಒಂದು ಕಡೆ ಸಿಂಹ ಬರ್ತದೆ.
ಹಾ ಕಡೆ ಸಿಂಹ ಬರುತ್ತೆ. ಹಾ ಹಾ ಪಲ್ಲಕ್ಕಿ.
ಪಲ್ಲಕ್ಕಿಗೆ ಮೆನೆಗೆ ಅಂತದ್ದು ಯಾವುದೇ ಬರುವುದಿಲ್ಲ. ಇದು ವಿಜಯನಗರ ಸಾಮ್ರಾಜ್ಯ ಒಬ್ಬ ಸೇನಾಧಿಪತಿ ವಿಶ್ರಾಂತಿ ಭವನ. ಇದಕ್ಕೆ ಏಳ್ನೂರು ವರ್ಷ.
ಓ ಏನ್ ಸರ್ ಇದು ಹಿಂಗೈತೆ?
ನೀವು ಲೆಕ್ಕ ಹಾಕಿ, ಒಬ್ಬ ಸೇನಾಧಿಪತಿ ವಿಶ್ರಾಂತಿ ಕೋಣೆ ಹೇಗಿರುವಾಗ ರಾಜರಲ್ಲಿ ಹೇಗಿರ್ಬೋದು ಅಂತ.
ಹಾ ಅದೇ. ಹೌದು.
ಯಾಕಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬೆಂಕಿ ಕೊಟ್ಟಾಗ ಆ ಬೆಂಕಿನಲ್ಲಿ ಹೋಗ್ಲಿಕ್ಕೆ ಸಾಧಾರಣ ಮೂರುವರೆ ತಿಂಗಳೇ ಬೇಕಾಯ್ತಂತೆ. ಅಂದ್ರೆ ಅಷ್ಟು ಮರಗಳನ್ನು ಸುಟ್ಟಿದ್ದಾರೆ.
ಓ ಸುಟ್ಟಿದ್ದಾರೆ.
ಇದೆಲ್ಲ ಟ್ರೀಟ್ಮೆಂಟ್ ಆದ ಮರಗಳು. ಈ ಮರಗಳನ್ನು ಕೊಟ್ಟು ನೀರಲ್ಲಿ ಹಾಕಿ ಉಪ್ಪು ಹಾಕಿರ್ತಾರೆ.
ಹಾ
ನಂತರ ಕೆತ್ತನೆಗಳನ್ನೆಲ್ಲ ಮಾಡಿ ಎಣ್ಣೆಯಲ್ಲಿ ಡಿಪ್ ಮಾಡುವಂಥದ್ದು. ಹಾಗಾಗಿ ಇದಕ್ಕೆ ಗಂದು ಬರುವಂತ ಸಾಧ್ಯತೆಗಳು ತುಂಬಾ ಕಮ್ಮಿ.
ತುಂಬಾ ಕಡಿಮೆ.
ಮತ್ತೆ ಇಲ್ಲೊಂದು ಬೋಲ್ಟ್ ಉಂಟು ನೋಡಿ,
ಎಲ್ಲಿ ಸರ್? ಹಾ,
ಈ ಬೋಲ್ಟ್ ಅನ್ನು ತೆಗೆದ್ರೆ ಇದನ್ನು ಕಂಪ್ಲೀಟ್ ಡಿಸ್ಬ್ಯಾಂಡ್ ಮಾಡಿ ತೆಗಿಬಹುದು. ಯಾಕಂದ್ರೆ ಎಲ್ಲ ಲಾಕಿಂಗ್ ಸಿಸ್ಟಮ್ಗಳು, ವಿಜ್ಞಾನ ಎಂಬುದು ಆಗಲೇ ಇತ್ತು ಅಂತ ಹೇಳಿ ತೋರಿಸುವಂತ.
ತೆಗಿಬೋದು. ಹಾ ಹಾ ತೋರಿಸುವಂಥದ್ದು. ಅಲ್ಲ ಸರ್, ಇದು ಏನು ಕೆತ್ತನೆ, ಇದು ಸಾಮಾನ್ಯ ಅಲ್ಲ ಇದು.
ಹಾ ಹಾ ಅದೇ ಇದಕ್ಕೆ ಕಮಲ್ ಮಾಲ್ ಅಂತ ಹೇಳುವಂಥದ್ದು ತಾವರೆ ಉಲ್ಟ ನೋಡಿ, ಅದಕ್ಕೆ ಕಮಲ್ ಮಾಲ್,
ಆ, ಒಂದು ಆ, ಮನೆನ ಇದು. ಆ ತಾವರೆ ಕಮಲ್ ಮಾಲ್. ಅದು ಈ ಹೆಸರಕ್ಕೆ ಇದು ಇದಿರೋದಕ್ಕೇನೆ ಕಮಲ್ ಮಾಲ್ ಅಂತ ಅಂತ ಕರೆದಿರೋದು.
ಅದಕ್ಕೆ ಕಮಲ್ ಮಾಲ್ ಅಂತ ಹೇಳಿ ಇಟ್ಟಿದ್ದಾರೆ.
ಸಖತ್ತಾಗೈತೆ ಸರ್ ಇದು.
ಹ್ಮ್
ಒಂದೊಂದು ಕೆತ್ತನೆನೂ ಅವರ ಶ್ರಮ ಮತ್ತೆ ಇತಿಹಾಸನ ಸೃಷ್ಟಿ ಮಾಡುತ್ತೆ.
ಹಾ ಅಂದ್ರೆ ಎಷ್ಟು ವರ್ಷ ಬೇಕಾಗಬಹುದು ಅಂತ ಹೇಳಿ ಲೆಕ್ಕ.
ಹೌದು. ಸೂರ್ಪುರದು.
ಹಾ ಸ್ವಲ್ಪ
ಹಾ ಹಾ. ಕಿಟಕಿಗಳು ನೋಡಿ ಸರ್, ಯಾವ ತರ ಡಿಸೈನ್ ಅಲ್ಲಿ ಮಾಡಿದ್ದಾರೆ ಕಿಟಕಿಗಳು.
ಹಾ ವೆಂಟಿಲೇಷನ್.
ವೆಂಟಿಲೇಷನ್ ಇರೋಕೆ. ಹಾ. ಈಗೆಲ್ಲ ಮಿಷಿನ್ ಬಂದಿದೆ, ಆಗೆಲ್ಲ ಕೈಯಲ್ಲೇನೆ ಈ ತರದೊಂದು ಕೆತ್ತನೆ ಮಾಡ್ಬೇಕಂದ್ರೆ ಎಷ್ಟು ದಿವಸ ಎಷ್ಟು ತಿಂಗಳು ತಗೋತಿತ್ತು.
ಹಾ ಕೈಯಿಂದ ಕೆತ್ತ. ಅದೇ ಈಗಿನ ಮೆಷಿನ್ ಬಂದ್ರು ಈ ಕೆತ್ತನೆಗಳನ್ನೆಲ್ಲ ಮಾಡಿ, ಯಾಕಂದ್ರೆ ಇದಕ್ಕೆ ಡೀಪ್ ಕೆತ್ತನೆ ಅಂತ ಹೇಳ್ತಾರೆ.
ಮಾಡಕ್ ಆಗೋದಿಲ್ಲ, ಮಾಡಕ್ಕಾಗಲ್ಲ. ಹೌದು.
ಹಾಗಾಗಿ ಮತ್ತೆ ಈ ಕಂಬಗಳು ಸಹ ಹಾಗೆ ನೋಡ್ಲಿಕ್ಕೆ ನಿಮ್ಗೆ ಒಂದೇ ತರ ಕಾಣ್ಬೋದು, ಆದ್ರೆ ಕೆತ್ತನೆಗಳು ಬೇರೆ ಬೇರೆ ಇರ್ತವೆ.
ಹಾ ಹಾ. ಬೇರೆ ಬೇರೆ ಡಿಸೈನ್. ಹೌದು ಹೌದು. ಅದೇ ಕಂಬಗಳೇ ಒಂದೊಂದು ಕಥೆನ ಹೇಳುತ್ತೆ, ಅವರ ವಿನ್ಯಾಸದಲ್ಲಿ ಒಂದೊಂದು ಕಥೆಗಳನ್ನ ಹೇಳುತ್ತೆ ಅವೆಲ್ಲ.
ಹಾ
ಅಂದ್ರೆ ತುಂಬಾ ಇದೆ ಸರ್ ಇದು ತಿಳ್ಕೊಳ್ಳುವಂಥದ್ದು, ಬೇಜಾನಿದೆ ಇದ್ರ ಬಗ್ಗೆ.
ಹಾ ಅಂದ್ರೆ ನಮ್ಮ ಕರ್ನಾಟಕ ಅಂತ ಹೇಳಿದ್ರೆ ಅದೊಂದು ಸಮೃದ್ಧ ಸಮೃದ್ಧ ರಾಜ್ಯ ಅಂತ ಹೇಳಿ ಅಂತ ಹೇಳುದು.
ನಾಡು ನಾಡು. ಹೌದು
ಯಾಕಂದ್ರೆ ಎಲ್ಲ ಬೇಕಾದಷ್ಟು ಇತ್ತು.
ಹೌದು, ಎಲ್ಲ ಬೆ- ಒಂದು ಮನೆ ಈ ತರ ಈ ಈ ತರ ಇರ್ಬೇಕು ಸರ್ ಮನೆಗಳು.
ಹ್ಮ್
ಈ ಈಗ್ಲೂ ಈ ತರ ಇರ್ಬೋದಾಗಿತ್ತು ಅಲ್ವಾ? ಆದ್ರೆ ಯಾರು
ಇದ್ರ ಒಳಗೆ ತಂಪು ಎಷ್ಟು.
ಎಷ್ಟು ನೋಡಿ ಎಷ್ಟು ಕೂಲ್ ಆಗುತ್ತೆ ಇಲ್ಲಿ. ಈ ಈ ವಾತಾವರಣದಲ್ಲಿ ಇರ್ಬೇಕು, ಚೆನ್ನಾಗಿರುತ್ತೆ.
ಹ್ಮ್
ಅವಾಗಿನ ಹಳ್ಳಿ ಮನೆಗಳು ಎಲ್ಲ ಇದೇ ತರ ಇರ್ತಿದ್ದದ್ದು. ಈಗ ಎಲ್ಲ ಕಾಂಕ್ರೀಟ್ ಬಿಲ್ಡಿಂಗ್ಗಳು ಹೋಗಿವೆ. ಡಿ-
ಆ ಡೆಕ್ಕನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದಿಂದ ಹೈದರಾಬಾದ್ ಮತ್ತೆ ಕರ್ನಾಟಕ ಬಾರ್ಡರ್.
ಹಾ. ಒಮ್ಮೆ. ಹಾ.
ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದ್ದಾರಲ್ಲ, ಅದರಲ್ಲಿ ಒಬ್ಬರದ್ದು ಬೀದರ್ ಇದ್ದು ಬಾರಿಶಾಹಿದು ದರ್ಬಾರ್ ಹಾಲ್.
ಓಕೆ.
ಇವರದ್ದು ಫಾಸ್ಟ್ ಲೈಫ್ ಎಲ್ಲ ಐಟಮ್ ಇಂಪೋರ್ಟ್ ಮಾಡ್ಕೊಂಡದ್ದು.
ಹಾ.
ನೆಲಕ್ಕೆ ಜರ್ಮನ್ ಟೈಲ್ಸ್,
ಹ್ಞೂ, ಜರ್ಮನ್ ಟೈಲ್ಸ್.
ಶಾಂಡಿಯರ್ ಇಟಲಿ, ಅದಕ್ಕೆ ಆಸ್ಟ್ರಿಯಾ ಅಂತ ಹೇಳ್ತಾರೆ.
ಹಾ.
ಆ ವಿಂಡೋ ವಿಂಡೋ ಗ್ಲಾಸ್ಗಳು ಮತ್ತೆ ಲೈಟ್ಗಳೆಲ್ಲ ಬೆಲ್ಜಿಯಂ ಗ್ಲಾಸ್ಗಳು. ನಿಮ್ಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸ್ಗೆ ಮತ್ತೆ ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು.
ಬೆಲ್ಜಿಯಂ ಗ್ಲಾಸ್ಗಳು. ಹಾ ಹಾ
ಮತ್ತೆ ಸಂಜೆ ಹೊತ್ತಿಗೆ ಇಲ್ಲಿ ಹಿಂದೂಸ್ತಾನಿ ಗಾಯನ ಇಲ್ಲಿ ಡ್ಯಾನ್ಸ್ ಆಗ್ತದೆ. ಆವಾಗ ಲೇಡೀಸ್ ಮೇಲೆ ಕುತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳ್ತಾರೆ.
ಹಾ ಹಾ ಹಾ.
ಜೆಂಟ್ಸ್ ಇಲ್ಲಿ ಕುತ್ಕೊಂಡು ಗಂಜಿಪ ಕಾರ್ಡ್ ಆಡುವಂಥದ್ದು.
ಹಾಡಾಡುವಂಥದ್ದು.
ಗಂಜಿಪ ಅಂತ ಈಗಿನ ಸ್ಪೀಡ್ಗಳು.
ಹಾ, ಯಾವ್ದೋ ಮೂವಿ ನೋಡಿದ್ದೆ ನೆನಪು ಸರ್ ಇವೆಲ್ಲ.
ಇಲ್ಲಿ ಸೆಕೆಂಡ್ ಮತ್ತೆ ಥರ್ಡ್ ಒನ್ ಬಿದ್ರಿ ಬೀದರ್ ಕಲೆ ಅಂತ ಹೇಳ್ತೇವೆ.
ಹಾ ಹಾ.
ಇದು.
ಇದಾ?
ಹಾ,
ಹಾ,
ಅದು ಸ್ವಲ್ಪ ಕಾಸ್ಟ್ಲಿ ಐಟಮ್.
Costly items.
ಹ್ಮ್ ಮತ್ತೆ ಇಲ್ಲಿ ನವಾಬ ಕೂತ್ಕೊಳ್ತಾನೆ.
ಹಾ ಹಾ ಫ್ಯಾನು.
ಇದು ಫ್ಯಾನ್. ಹಾ, ಅದಕ್ಕೆ ಪಂಕ ಫುಲ್ಲರ್ ಅಂತ ಹೇಳ್ತೇವೆ.
ಹ್ಮ್ ಹಾ, ಅದು ಆ ಕಡೆ ಈ ಕಡೆ ಹಿಂಗೆ ಎಳೆಯೋದಾ?
ಹಾ, ಫ್ಯಾನಿನ ಹಗ್ಗ ಎಳೆಯಲಿಕ್ಕೆಲ್ಲ ಹೋಗುತ್ತೆ.
ಓ, ಹಗ್ಗ ಎಳೆಯೋದು. ಓಕೆ ಓಕೆ.
ಹಾ, ಆ ಫ್ಯಾನಿನ ಹಗ್ಗ ಎಳೆಯುವನಿಗೆ ಕಿವಿ ಮತ್ತೆ ಬಾಯಿ ಬರಬಾರ್ದಂತೆ. ಯಾಕೆ ಗೊತ್ತಾಯ್ತಾ?
ಹೌದಾ? ಯಾಕೆ
ಇವರು ಮಾತಾಡಿದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳ್ಬಾರ್ದಂತೆ, ಅದಕ್ಕೋಸ್ಕರ.
ಹೇಳ್ಬಾರ್ದು ಅಂತ? ಹಾ ಹಾ
ಮತ್ತೆ ಇಲ್ಲಿ ಸಹ ಮೇಲೆ ಸಹ ಬೆಲ್ಜಿಯಂ ಗ್ಲಾಸ್ ಇತ್ತು, ಅವ್ರು ಕೊಡ್ಲಿಲ್ಲ, ಅದಕ್ಕೋಸ್ಕರ ನಾವು ಫೈಬರ್ ಶೀಟ್ ಹಾಕಿದ್ದಾರೆ.
ಹಾ ಹಾ ಫ್ಲೇವರ್ ಶೀಟ್ ಹಾಕಿರೋದು. ಹಾ
ಇದು ಮೊಘಲ್ ಚಿತ್ರ ಅಂತ ಹೇಳಿ.
ಹಾ ಹಾ ಇದು ಹಾ ಹಾ
ಹಾ, ಮೊಘಲ್ ಚಿತ್ರದಲ್ಲಿ ಹೆಚ್ಚಾಗಿ ಹೂವಿನ ಚಿತ್ರ.
ಹೆಚ್ಚಾಗಿ ಹೂವೊಂದು ಬರುತ್ತೆ, ಡಿಸೈನ್ ಬರುತ್ತೆ.
ಮತ್ತೆ ಇದು ಕಾಡು ಎಮ್ಮೆಯ ಕೊಂಬು, ಅದು ಕಾಡು ಕೋಣ.
ಹಾ, ಕಾಡುಕೋಣ.
ಹಾ
ಹಾ ಸರ್, ಇದೆಲ್ಲ ಅವಾಗಿನ ಕಾಲದೇನ ಇದು
ಹಾ ಸಾಧಾರಣ ಇರ್ಬೋದು.
ಇರ್ಬೋದು.
ಇವರು ಹಿಂದೂಸ್ತಾನಿ ಗಾಯನಕ್ಕೆ ತುಂಬಾ ಇದು ಕೊಡ್ತಿದ್ರು.
ಪ್ರಾಮುಖ್ಯತೆ ಕೊಡ್ತಿದ್ರು. ಹೌದು. ಓ, ಇದು ಅವರು ಕುತ್ಕೊಳ್ತಾ ಇದ್ದಂತ ಜಾಗ,
ಅದು ಬುಕ್ ಒರಿಜಿನಲ್ ಅವರು.
ಅವ್ರ ಬುಕ್ ಒರಿಜಿನಲ್.
ಹಾ, ಇಲ್ಲಿ ನೋಡಿ, ಇದು ಲೆಗ್ ಹಾರ್ಮೋನಿಯಂ.
ಹಾ ಹಾ
ನಮ್ಗೆ ನಾಟಕಗಳಲ್ಲಿ ಸುರಿಗೆ ಬಂದದ್ದು ಲೆಗ್ ಹಾರ್ಮೋನಿಯಂಗಳು, ನಂತರ ಕೈಯಲ್ಲಿ ಬಾರಿಸುವಂತದ್ದು.
ಹಾ ಕೈಯಲ್ಲೇ ಬಾರಿಸುವಂಥದ್ದು.
ಹಾ, ಅದು ಗ್ರಾಮಫೋನ್.
ಗ್ರಾಮ್ ಫೋನ್. ಹೌದು.
ಹ್ಮ್
ಹಾ, ಇದೆಲ್ಲ ಡೈನಿಂಗ್ ಟೇಬಲ್, ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಂಥ ಜಾಗಗಳು ಇವೆಲ್ಲ. ಓ, ಅಲ್ಲಿ ಬಾಲ್ಕನಿಗೆ ಹೋಗುವಂತಿದ ಮೇಲ್ಗಡೆಗೆ.
ಆಮೇಲೆ
ಹಾ, ಲೇಡೀಸ್ ಕ್ವಾರ್ಟರ್ಸ್ಗೆ. ಸಖತ್ತಾಗಿದೆ ಸರ್. ಮೂವತ್ತು ವರ್ಷ ಆಯ್ತಾ ಇಲ್ಲಿಗೆ ಬಂದು ಇದನ್ನ ಮಾಡಿ?
ಇದು ಮಾಡಿ ಹಾ
ಮೂವತ್ತು ವರ್ಷದಿಂದ ನಡೀತಿದೆ.
ನಡೀತಿದೆ.
ಹಾ,
ಈ ಓಪನ್ ಆಗಿ ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತು.
ಹಾ, ಅವರು ತೀರಿ ಹೋಗಿ ಸಹ ಎಂಟು ವರ್ಷ ಆಯ್ತು.
ಹಾ ಹಾ
ಇದು Manipal founder T M A car flying ಅಂತ ಹೇಳಿ.
ಕಾರು. ಹಾ,
ಇದು ಶವನ್ ಇಂಪಾಲ, ಇದು ಡೊನೇಟ್ ಬಂದದ್ದು.
ಡೊನೇಟ್ ಮಾಡಿರೋದಾ? ಓಕೆ. ಈಗ ಇವೆಲ್ಲ ನೋಡಕ್ ನೋಡ್ ನೋಡ್ಬೋದು ಅಷ್ಟೇ ಸರ್, ಎಲ್ಲೂ ಕಾಣೋದೇ ಇಲ್ಲ ಇವು. ಹಾ, ಸರಿ ಮನೆ.
ಇದು ಮ್ಯಾಂಗ್ಳೂರಿಯನ್ ಕ್ರಿಶ್ಚಿಯನ್ ಹೌಸ್, ಪಳ್ನೀರ್ ಏರಿಯಾದಿಂದ.
ಹಾ,
ಇವರಿಗೆ ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಸ್ಟೇಟ್ ಇತ್ತು, ಹಾಗಾಗಿ ಸ್ವಲ್ಪ ಶ್ರೀಮಂತರು.
ಕಾಫಿ ಎಸ್ಟೇಟ್. ಶ್ರೀಮಂತರು.
ಈ ಓಪನ್ ಫೋರ್ಟಿಗೆ ಬಂದದ್ದು ನಮ್ಗೆ ಪೋರ್ಚುಗೀಸ್ ಬಂದ್ಮೇಲೆ, ನಮ್ಮಲ್ಲಿ ಈ ಸಿಸ್ಟಮ್ಗಳೇ ಇರಲಿಲ್ಲ.
ಹಾ, ಸಿಸ್ಟಮ್ ಇರಲಿಲ್ಲ.
ಹಾ,
ಹಾ
ಇದು ನ್ಯೂಸ್ ಪೇಪರ್ ಸ್ಟ್ಯಾಂಡ್.
ಹಾ, ನ್ಯೂಸ್ ಪೇಪರ್ ಸ್ಟ್ಯಾಂಡ್.
ಹಾ, ಇದು ಪ್ಲಾಂಟೇಶನ್, ಕಾಫಿ ತೋಟಗಳಲ್ಲಿ ಕಾಲ್ ಮೇಲೆ ಹಾಕಿ ಮಾಡುವಂಥದ್ದು.
ಕಾಫಿ ತೋಟ ಕುತ್ಕೊಳ್ಳೋದು, ರೆಸ್ಟ್ ಮಾಡುವಂಥದ್ದು.
ಇದು ವಕೀಲ್ ಬೆಂಚ್ ಅಂತ ಹೇಳಿ, ಅಂದ್ರೆ ಕೋರ್ಟುಗಳಲ್ಲಿ ಇದ್ದದ್ದು, ನಂತರ ಮನೆಗಳಿಗೆ ಬಂದದ್ದು, ಅದಕ್ಕೆ ಹೆಸರೇ ವಕೀಲ್ ಬೆಂಚ್ ಅಂತ ಹೇಳಿ.
ಹಾ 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 ಬಂದದ್ದು ವಕೀಲ ಬೆಂಚ್.
ಹ್ಮ್
ಯಾವಾಗ್ಲೇ ಎಲ್ಲ ಹೆಸರುಗಳನ್ನೆಲ್ಲ ಕೊಟ್ಟಿದ್ದಾರೆ ಯಾವ ತರ ಇತ್ತು ಅಂತ.
ಹಾ ಹಾ ಇದು ಇಟಾಲಿಯನ್ ಪಾಟ್.
ಹಾ, ಸಕ್ಕತ್ ಹೆಸರು. ಹಾ, ಇಟಾಲಿಯನ್.
ಹಾ, ಕ್ಯಾಮರಾ.
ಹ್ಮ್. ಓ, ಕ್ಯಾಮರಾ.
ಮತ್ತೆ ಇವರು ಶಿಕಾರಿಗೆಲ್ಲ ಹೋಗ್ತಿದ್ರು, ಹಾಗಾಗಿ ಬಂದು.
ಹಾ ಹಾ
ಇದು ಮಕ್ಕಳದ್ದು ಟ್ರೈಸೈಕಲ್, ರಬ್ಬರ್ ಕಬ್ಬಿಣ ಮರ, ಪ್ಲಾಸ್ಟಿಕ್ ಇರಲಿಲ್ಲ.
ಹಾ, ನೋಡಿ. ಹಾ
ಇಲ್ಲಿ ನೋಡಿ, ಇದು ರೇಡಿಯೋ.
ರೇಡಿಯೋ. ಹಾ.
ಅದರ ಕೆಳಗಿದ್ದದ್ದು ಕೆರೋಸಿನ್ ಐಸ್ ಮೇಕರ್, ಕೆರೋಸಿನ್ ಉಪಯೋಗಿಸಿ ಐಸ್ ಮಾಡ್ತಿದ್ದದ್ದು.
ಹಾ ಹಾ.
ಅದು ಕೆರೋಸಿನ್ ಪ್ರೊಜೆಕ್ಟರ್, ಅಂದ್ರೆ ವಿಡಿಯೋ ಅಲ್ಲ, ಸ್ಲೈಡರ್ಗಳು.
ಪ್ರೊಜೆಕ್ಟರ್. ಸುಮ್ಮನೆ. ಹಾ ಹಾ.
ಆ ಗಿಟಾರ್ ಇದ್ದು ಕವರ್ ಉಂಟಲ್ಲ, ಅದು ಎಲಿಗೇಟರ್ ಸ್ಕಿನ್.
ಹಾ ಹಾ. ಹಾ.
ಮೊಸಳೆಯಲ್ಲಿ ಮತ್ತೊಂದು ಜಾತಿ ಬರ್ತದೆ, ಅದರ ಚರ್ಮ.
ಹಾ, ಆ ಥರ ಚರ್ಮ.
ಹಾ,
ಹಾ.
ಇಲ್ಲಿ ಮರದ ಲಾಕರ್ ನೋಡ್ಬೋದು.
ಓ, ಇದು ಮರದ ಲಾಕರ್ಗಳು.
ಹಾ, ಅದ್ರಲ್ಲಿ ಸೀಕ್ರೆಟ್ ಎಲ್ಲ ಉಂಟು.
ಹ್ಮ್, ಲಾಕರ್. ಹಾ.
ಅದು ಕುಕ್ಕು ಗಡಿಯಾರ, ಜರ್ಮನಿ.
ಜರ್ಮನಿ ಗಡಿಯಾರ.
ಇದು ಮಗುವನ್ನು ಕರ್ಕೊಂಡು ಹೋಗುವಂತದ್ದು ಟ್ರಾಲಿ.
ಮಗುನ ಆಚೆ ಕಡೆ ಕರ್ಕೊ ಹೋಗುವಂತದ್ದು.
ಹಾ, ಟ್ರಾಲಿ.
ಹ್ಮ್, ಟ್ರಾಲಿ ಅವಾಗ್ಲೇ ಇದೆ ಟ್ರಾಲಿ, ಈಗ ಈಗೂ ಇದೆ ಟ್ರಾಲಿ, ಆದ್ರೆ ಅವಾಗ್ಲೇ ಮಾಡಿದ್ದಾರೆ ಟ್ರಾಲಿನ.
ಹಾ ಹಾ, ಈಗ ಇದು ಕೇರಳ ಚರ್ಚಿನ ಮೂರ್ತಿಗಳು.
ಹಾ ಹಾ.
ಆ ಇದು ಕ್ಯಾಂಡಲ್ ಸ್ಟ್ಯಾಂಡ್, ಇದು ಈಸ್ಟರ್ ಕ್ಯಾಂಡಲ್.
ಸ್ಟ್ಯಾಂಡ್. ಹಾ, ಹೌದು.
ಇಲ್ಲಿ ಮಾಡರ್ನ್ ಕಿಚನ್ ಮತ್ತೆ ಡೈನಿಂಗ್ ಕಾಣ್ಬೋದು.
ಮಾಡರ್ನ್ ಕಿಚನ್. ಹಾ ಹಾ ಹಾ, ಇದ ಮಾಡರ್ನ್ ಕಿಚನ್.
ಹ್ಮ್. ಹಾ, ಇದು ಲಾಸ್ಟ್ ಸಪ್ಪರ್, ಯೇಸು ಕ್ರಿಸ್ತರು ಕಡೆಗೆ ಊಟ ಮಾಡುವಂಥದ್ದು.
ಹಾ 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 ಹಾ.
ಇದು ಕಾಫಿ ಗ್ರೈಂಡರ್, ಕಾಫಿ ಬೀಜ ಹುಡಿ ಮಾಡುವಂಥದ್ದು.
ಹಾ.
ಈ ಕಡಪದಲ್ಲಿ ಮತ್ತೊಂದು ಉಂಟು ನೋಡಿ, ಸಣ್ಣದು, ಅದು ಕೈಮಾ, ಕೀಮಾ ಎಲ್ಲ ಮಾಡುವಂಥದ್ದು.
ಹಾ ಹಾ, ಚಿಕ್ಕದು ಕೈಮಾ. ಹಾ, ಕೈಮಾ. ಹಾ.
ಇದು ಐಟಮ್ ಎಲ್ಲ ಪೋರ್ಸಿಲಿನ್ ಐಟಮ್ಗಳು. ಇದು ಆಲ್ಬರ್ಟ್ ಅವರದ್ದು ಕೆರೋಸಿನ್ ಫ್ರಿಡ್ಜ್.
ಫ್ರಿಡ್ಜು.
ಅಂದ್ರೆ ಇದರಲ್ಲಿ ಸಾಧಾರಣ ಮಟ್ಟಿನ ಒಂದು ಕೋಲ್ಡ್ ಮಾತ್ರ, ಐಸ್ ಎಲ್ಲ ಮಾಡುವಂಥದ್ದು ಐಸ್, ಅದ್ರಲ್ಲಿ ಐಸ್ ಬೇಕಾದ್ರೆ
ಐಸ್ ಪ್ಯಾಕರಲ್ಲಿ ಇದರಲ್ಲಿ ಅವಾಗ್ಲೂ ಫ್ರಿಡ್ಜ್ ಇತ್ತು.
ಇತ್ತು. ಸಾಧಾರಣ ನೂರು ನೂರ ಎಂಬತ್ತು ವರ್ಷ ಆಗಿದೆ.
ನೂರ ಎಂಬತ್ತು ವರ್ಷ. ಹಾ. ಸರ್, ಈ ರೂಮು?
ಇದು ಇನ್ನೊಂದು ಬೆಡ್ರೂಮ್. ಇದು ಟೇಬಲ್ ಫ್ಯಾನ್ ಸ್ಟ್ಯಾಂಡ್, ಈ ಚೇರ್, ವಾಟರ್ ಕ್ರೆಡಲ್.
ಬೆಡ್ರೂಮು. ಹಾ ಹಾ. ಹಾ, ತೊಟ್ಲು.
ಹ್ಮ್
ಹ್ಮ್.
ಇದು ಬಾಲ್ಕನಿ.
ಇದು ಬಾಲ್ಕನಿ.
ಹ್ಮ್ ಗೋಲಿ ಸೋಡಾ ಮೇಕಿಂಗ್, water filter, gramophone.
ಹಾ ಹಾ. water filter, ಗ್ರಾಮಫೋನ್.
ಇದು ಸಂಜೆ ಹೊತ್ತಿಗೆ ಅವರಿಗೆ ಡ್ರಾಯಿಂಗ್ ರೂಮ್.
ಸಂಜೆ ಹೊತ್ತಿಗೆ ಅವರು ಪೇಂಟು ಜಾಸ್ತಿ ಮಾಡ್ತೀರಲ್ಲ, ಪೇಂಟ್ ಇದೆಲ್ಲ ಮಾಡೋದು
ಹ್ಮ್ ಅಲ್ಲ ಅಲ್ಲ, ಡ್ರಾಯಿಂಗ್ ಅಂತ ಹೇಳಿದ್ರೆ ಆ, ಇದು ಇದರಲ್ಲಿ ಒಂಬತ್ತು ಮ್ಯೂಸಿಯಂಗಳು ಉಂಟು.
ಹಾ.
ಅದು ಯಾವುದು ಓಪನ್ ಮಾಡಲಿಲ್ಲ, ಮೇಂಟೆನೆನ್ಸ್ ಸೆಕ್ಯೂರಿಟಿ ಪರ್ಪಸ್ಸಿಗೋಸ್ಕರ.
ಮೇಂಟೆನೆನ್ಸ್
ಇಲ್ಲಿ ಲೋಕಲ್ ಸಿಗುವಂಥ ಕಲ್ಲು ಲ್ಯಾಟರ್ ಸ್ಟೋನಲ್ಲಿ ಹೇಗೆ ಕಟ್ಬೋದು ಅಂತ ತೋರಿಸಲಿಕ್ಕೆ ಶನೇರಿ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಕಟ್ಟಿರೋದು. ಹಾ ಹಾ.
ಇದರ ಒಳಗೆ ರವಿ ವರ್ಮ ಲಿಥೋಗ್ರಫಿ ಪ್ರಿಂಟ್ ಉಂಟು.
ಹಾ.
ಅದು ಬರುವ ವರ್ಷ ಓಪನ್ ಆಗ್ತದೆ.
ಬರುವ ವರ್ಷ ಓಪನ್ ಆಗುತ್ತೆ.
ಹಾ, ಅಂದ್ರೆ ಲಿಥೋ ಅಂತ ಹೇಳಿದ್ರೆ ಅವರು ಪುಣೆಯಲ್ಲಿ ಒಂದು ಪ್ರೆಸ್ ಓಪನ್ ಮಾಡಿದ್ರು, ಆ ಚಿತ್ರಗಳು ಆ ಬಡವರಿಗೆ ಸಿಗ್ಬೇಕಂತ ಹೇಳಿ.
ಹಾ ಹಾ.
ಕಾಲಕ್ರಮೇಣ ಆ ಪ್ರಿಂಟ್ಗಳು ಅವರಿಗೆ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಮ್.
ಕಾಲಕ್ರಮೇಣದಲ್ಲಿ ಅದಕ್ಕೆ ಬೆಂಕಿ ಬಿತ್ತು.
ಬೆಂಕಿ ಬಿತ್ತು.
ಆ ಮೆಷಿನರಿ ಸ್ಟೋನ್ ಎಲ್ಲ ತಂದು ಇಟ್ಟಿದ್ದೇವೆ.
ಹಾ ಹಾ. ಇದು ಕ್ಲೋಸ್ ಇದೆ ಸರ್ ಇದು?
ಇದು ಮ್ಯೂಸಿಯಂಗಳು ಎಲ್ಲ, ಎಲ್ಲ ಮ್ಯೂಸಿಯಂ.
ಎಲ್ಲ ಇದು- ಇದೆಲ್ಲ ಮ್ಯೂಸಿಯಂ. ಎಷ್ಟು ಇದೆ ಮ್ಯೂಸಿಯಂ?
ಒಟ್ಟಿಗೆ ಒಂಬತ್ತು ಮ್ಯೂಸಿಯಂ ಉಂಟು.
ಒಂಬತ್ತು ಮ್ಯೂಸಿಯಂ ಇದೆ. ಹಾ.
ಅದು ಇನ್ನು ಬರುವ ವರ್ಷದಲ್ಲಿ ಒಂದು ಎರಡು ಓಪನ್ ಆಗ್ತದೆ.
ಹಾ ಹಾ.
ಫೋಕ್ ಮತ್ತೆ ರವಿ, ರಾಜ ರವಿವರ್ಮ.
ರಾಜ ರವಿವರ್ಮ.
ಹಾ.
ಹಾ ಹಾ.
ಅವರ ಒರಿಜಿನಲ್ ಪೇಂಟಿಂಗ್ ಈಗ ರಾಜ ರವಿ ವರ್ಮರದ್ದು ಒರಿಜಿನಲ್ ಪೇಂಟಿಂಗ್ ಈಗ ಹನ್ನೆರಡು ಕೋಟಿ ವ್ಯಾಲ್ಯೂ ಉಂಟು ಒಂದು ಪೇಂಟಿಂಗ್ಗೆ.
ಹಾ. ಓ ಹೌದಾ?
ಹಾ, ಇದು ಮೂರ್ತಿ ಕೆತ್ತನೆ.
ಹಾ. ಹಾ.
ಇದು ದೇವಸ್ಥಾನದ ಕಲ್ಲುಗಳು ಇದೆ.
ದೇವಸ್ಥಾನದ ಕಲ್ಲುಗಳು ಇವೆಲ್ಲ. ಹಾ. ಇವೆಲ್ಲ ಅಲ್ಲಿಂದ ತಗೊಬಂದು ಇಟ್ಟಿರೋದಾ ಸರ್?
ಹೌದು, ವಿಜ್ಞಾನದ ಕಲ್ಲುಗಳನ್ನೆಲ್ಲ ತಂದು ಇಲ್ಲಿ ಇಟ್ಟಿದ್ದೇವೆ.
ತಂದಿಟ್ಟಿರೋದು.
ಹಾ.
ಇದು ಮಧ್ಯಪ್ರದೇಶ ಛತ್ತೀಸ್ಗಢದಿಂದ ಟ್ರೈಬಲ್ ಆರ್ಟ್ ಮತ್ತೆ ವುಡನ್ ಮಾಸ್ಕ್. ಈ ವುಡನ್ ಮಾಸ್ಕ್ ಅಲ್ಲಿ ಆದಿವಾಸಿಗಳು ಇದನ್ನು ಉಟ್ಕೊಂಡು ಡ್ಯಾನ್ಸ್ ಮಾಡ್ಲಿಕ್ಕೆ ಇರ್ಬೋದು, ಅಲ್ಲದೆ ಇದಕ್ಕೆ ಪೂಜೆ ಮಾಡ್ಲಿಕ್ಕೆ ಇರ್ಬೋದು. ಇದರ ಮುಖದಲ್ಲಿ ಸಹ ತುಂಬಾ ಪ್ರಾಣಿಗಳುಂಟು ನೋಡಿ, ಕೋಣ, ಗರುಡ, ಸಿಂಹ, ಮನುಷ್ಯ, ಕಪ್ಪೆ, ಚೇಳು ಎಲ್ಲ ಉಂಟು ನೋಡಿ.
ಹಾ ಹಾ ಹಾ
ಇದಕ್ಕೆ ಡೋಗ್ರ ಆಟ ಅಂತ ಹೇಳ್ತೇವೆ. ಇದನ್ನು ಬೂದಿ ಮತ್ತೆ ಮಣ್ಣಲ್ಲಿ ಆಕಾರ ಮಾಡ್ಕೊಳ್ತಾರೆ.
ಹಾ.
ಅದರ ಮೇಲೆ ವ್ಯಾಕ್ಸ್ ಫಿನಿಶಿಂಗ್ ಮೇಣ, ಅದರ ಮೇಲೆ ಮತ್ತೆ ಮಣ್ಣಿನಲ್ಲಿ ಕವರ್ ಮಾಡ್ತಾರೆ.
ಬೇಡ.
ಈ ವ್ಯಾಕ್ಸ್ ಇದ್ದ ಜಾಗದಲ್ಲಿ ಎರಕ್ ಹಾಕ್ತಾರೆ.
ಹಾ.
ಎರಕ್ ಅಂತ ಹೇಳಿದ್ರೆ ಬ್ರಾಸನ್ನು ಕರಗಿಸಿ ಹಾಕುವಂಥದ್ದು. ಆಗ ವ್ಯಾಕ್ಸ್ ಕರಗಿ ಹೊರಗೆ ಬರ್ತದೆ, ಮೆಟಲ್ ಕವರ್ ಆಗ್ತದೆ.
ಕವರ್ ಆಗುತ್ತೆ.
ಇದನ್ನೆಲ್ಲ ಮಾಡುವಂಥದ್ದು ಕೈಯಿಂದಲೇ. ಇದು ಶಾರ್ದುಲ್ ಅಂತ ಹೇಳಿ ನಿಮ್ಗೆ ಶ್ರೀಲಂಕಾದ ಫ್ಲಾಗ್ ಅಲ್ಲಿ ಸಿಂಬಲ್ ಬರೋದು ಇದುವೇ.
ಹ್ಮ್ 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 ಹೌದು. ಹ್ಮ್.
ಇದು ವಂಶವೃಕ್ಷ, family tree, tree of life.
ಇದು ವಂಶವೃಕ್ಷ.
ಹಾ ಹಾ
ಹಾ
ಇದರ ಮುಖದಲ್ಲಿ ನೋಡಿ ಒಂದು ಎಷ್ಟು ಪ್ರಾಣಿಗಳು ನೋಡಿ. ಮೂಗಲ್ಲಿ ಮೊಸಳೆ, ಕಣ್ಣ ಹುಬ್ಬಲ್ಲಿ ಹಾವು, ಮೀಸೆಯಲ್ಲಿ ಮೀನು, ಹಣೆಯಲ್ಲಿ ಚೇಳು, ನಾಲಿಗೆಯಲ್ಲಿ ಆಮೆ, ಮತ್ತೆ ಕೊಂಬಲ್ಲಿ ಎರಡು ಲೇಸ್.
ಹಾ. ಹಾವು, ಏಡಿ, ಹಾ, ಚೇಳು, ಲೇಡೀಸ್.
ಹಾಗೆ ಎಲ್ಲದರಲ್ಲೂ ಪ್ರಾಣಿಗಳು.
ಹಾ. ಇದು ವಿಷ್ಣು ಮಂದಿರ ಸರ್ ಇದು?
ಹ್ಮ್ ಅದರ ವಿದ್ಯುತ್ ಕಾಲ್ ಕಟ್ಟಾಗಿ
ಸರ್, ಕಾಲ್ ಕಟ್ಟಾಗಿರೋದು ಏನಕ್ಕೆ ಸರ್ ಇದು?
ಅದು ಆವ- ಆವಾಗಲೇ ಕಟ್ಟಾಗಿದೆ.
ಅವಾಗಲೇ ಆಗಿದೆ ಆ ಥರ. ಹಾಂ ಹಾಂ.
ಹಾ, ಇದು ಕುಂಕುಮ ಸಿಂಧೂರ ಅಂತೇಳಿ.
ಇಲ್ಲ, ಗೊತ್ತಿಲ್ಲ ಸರ್ ಅದು. ಹಾ, ಕುಂಕುಮ ಸಿಂಧೂರ. ಹಾ ಹಾ.
ಹಾ, ನಮ್ಗೆ ಹಾ ನ್ಯಾಚುರಲ್ ಫುಡ್ ಕಲರ್ ಇದು.
ಆ ಒಳಗಡೆ ಅದನ್ನ ಇದ್ ಮಾಡಿದ್ರೆ ಕುಂಕುಮ ಬರುತ್ತೆ. ನ್ಯಾಚುರಲ್. ಹಾ.
ಆ, ನಮ್ಗೆ ಪ್ರಕೃತಿ ಎಲ್ಲವನ್ನೂ ಕೊಟ್ಟಿದೆ, ಆದ್ರೆ ನಮ್ಗೆ ಎಲ್ಲವೂ ಕೆಮಿಕಲೇ ಬೇಕಾಗ್ತದೆ.
ಹೊಟ್ಟಿದೆ.
ನೋಡಿ, ಇದು ನ್ಯಾಚುರಲ್ ಫುಡ್ ಕಲರ್.
ಹಾ ಹಾ, ಇದರಲ್ಲಿ ಕುಂಕುಮ ಇದೆಯಲ್ಲ ಸರ್.
ಹಾ, ಅದಕ್ಕೆ ಹೆಸರೇ ಕುಂಕುಮ ಸಿಂಧೂರ ಅಂತೇಳಿ.
ಹಾ. ಕುಂಕುಮ ಸಿಂಧೂರ ಅಂತ.
ಹಾ,
ಹಾ.
ಅಂದ್ರೆ ಫುಡ್ಗೆ ಯೂಸ್ ಮಾಡ್ಬೋದು.
ಫುಡ್ಗೆ ಹಾಕ್ಬೋದು ಅದನ್ನ?
ಹಾ, ಅದೇ ನ್ಯಾಚುರಲ್ ಫುಡ್ ಕಲರ್ ಅದು.
Natural food colour.
ನಾವು ಭಾರತದಿಂದ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಿತ್ತು, ಮತ್ತೆ ಅದನ್ನು ಅಲ್ಲಿಗೆ ಬ್ಯಾನ್ ಮಾಡಿಬಿಟ್ರು, ಅಂದ್ರೆ ಕೆಮಿಕಲ್ಗೋಸ್ಕರ.
ಹಾ. ಕೆಮಿಕಲ್ಗೋಸ್ಕರ ಯೂಸ್ ಮಾಡ್ಕೊಂಡ್ರು.
ಅವನ್ ನಿಮ್ಮ ಎಲ್ಲ ಗ್ರೂಪ್, ಟ್ರಸ್ಟೀಸ್ ಗ್ರೂಪ್ ಇದನ್ನು ನಡೆಸ್ತಾ ಇದ್ದೇವೆ.
ನಡೆಸ್ತಾ ಇದ್ದೀರ.
ಏನು ಕಮರ್ಷಿಯಲ್ ಆಕ್ಟಿವಿಟಿ ಏನಿಲ್ಲ,
ಹೌದು ಅದೇ. ಹಾ.
ದಾನ ಮತ್ತೆ ಸೇವೆ.
ಎಲ್ಲ ನಮ್ಮ
ದಾನ ಮತ್ತೆ ಸೇವೆ.
ನಮ್ಮ ಸಂಸ್ಕೃತಿ ಉಳಿಸ್ಬೇಕಂತೇಳಿ.
ಇಲ್ಲ ಸರ್, ತುಂಬಾ ಚೆನ್ನಾಗೈತೆ ಇದೆಲ್ಲ.
ಹೌದು.
ಅಂದ್ರೆ ಒಂದೇ ಕಡೆ ನೋಡಕ್ ಸಿಗುತ್ತೆ ಅನ್ನೋದು ಒಂದು ಖುಷಿ.
ಹೌದು ಹೌದು,
ಈಗ ಒಂದೊಂದು ಕಡೆ ಒಂದೊಂದು ಹೋಗಿ ನೋಡ್ಬೇಕಾಗುತ್ತೆ, ಅದು ಇರಲ್ಲ ಅಲ್ಲಿ.
ಕರೆಕ್ಟ್ ಕರೆಕ್ಟ್.
ಇಲ್ಲಿ ಬಂದ ತಕ್ಷಣ ಎಲ್ಲಾರು ಒಂದೇ ಕಡೆ ಸಿಗುತ್ತೆ ಅಂತಂದಾಗ ಒಂದು ಖುಷಿ.
ಹೌದು ಹೌದು.
Okay sir, thank you. Okay.
Thank you, thank you, thank you.